Ninety nine point nine percent ಡಾಕ್ಟ್ರೇ ಇಲ್ಲಿ ಬಂದಿಲ್ಲ ಸರ್ ನಮ್ಮ ಫಾರಮ್ಗೆ. ಮೇಂಟೈನ್ ಏನಪ್ಪ ಅಂತಂದರೆ ಕರೆಕ್ಟಾಗಿ ನಾವು ಡಯಟ್ ಫೀಡಿಂಗ್ ಯೂಸ್ ಮಾಡ್ತಾಯಿದ್ವಿ. ಇಪ್ಪತ್ತು ಕೆ ಜಿ ಸೈಲೇಜು, ಐದರಿಂದ ಎಂಟು ಕೆ ಜಿ ಹಸಿ ಹುಲ್ಲು, ಎರಡರಿಂದ ಮೂರು ಕೆ ಜಿ ಒಣಹುಲ್ಲು ನೀವು ಕರೆಕ್ಟಾಗಿ ಕೊಟ್ಟಿದ್ದೆ ಆದರೆ ಒಂದು ಟೈಮಿಗೆ ಹದಿನೈದು ಲೀಟ್ರ್ ಕೊಡೋ ಹಸುಗೆ ಅಷ್ಟೇ ಸಾಕು ಸರ್. ಒಂದು ಸಲ ಹಸು ಸರ್ ಹೊಟ್ಟೆ ಒಳಗಡೆ ಮೇವು ತಗೊಂಡ್ರೆ ಬಾಯಿಗೆ minimum seventy to eighty times ಅದು ಮಿಲ್ಕ್ ಮಾಡಬೇಕು. ಅದು ಒಣಹುಲ್ಲು ಹಾಕಿದರೆ ಮಾತ್ರ ಆ ಥರ ಮಿಲ್ಕ್ ಮಾಡುತ್ತೆ. ಇದು ಗೋಧಿ ಹುಲ್ಲು, ಇದು ನಾನು ಪಂಜಾಬಿನ ತರಿಸ್ತೀನಿ ಸರ್. ಇದನ್ನ ಈ ವರ್ಷ ಸರ್ ಕರು ಹಾಕಿ ನಾಲ್ಕು ತಿಂಗಳು ನಾಲ್ಕೂವರೆ ತಿಂಗಳಾಗಿದೆ ಇದು. ಇದು ಕರು ಇದೆ, ನಾನು ತೋರಿಸ್ತೀನಿ ನನಗೆ. ಇವತ್ತು ಒಂದು ಟೈಮಿಗೆ ಹದಿನೆಂಟು ಲೀಟರ್ ಹಾಲಿದೆ ಇದು. ಎರಡು ತಿಂಗಳ ಮೇಲೆ ಯಾವತ್ತಾರು ಸೆಮೆನಿಗೆ ಬರಲಿ, ಸೆಮೆನ್ ಕೊಡಿಸ್ಬಿಡ್ಬೇಕು ಅವಾಗ. ಅಲ್ಲಿ ಸರ್ ಈಗ ಆರು ಹಸು ಹಾಲು ಕೊಡ್ತಾ ಇದೆ. ಆರು ಹಸುಗೆ ನನಗೆ ಎಂಬತ್ತೈದರಿಂದ ತೊಂಬತ್ತು ಲೀಟ್ರು ಒಂದು ಟೈಮಿಗೆ ಹಾಲಾಗ್ತದೆ ನಾನು ಇವತ್ತು. ಮಾಮೂಲಿ ನಾವು ಬೆಳಗ್ಗೆ ಒಂದು ಟೈಮು ಸಂಜೆ ಒಂದು ಟೈಮ್ ಮಾತ್ರ ಫೀಡಿಂಗ್ ಮಾಡ್ತೀವಿ ಸರ್. ಎಲ್ಲ ಟೈಮು ಏನು ಮಾಡೋಕ್ಕೋಗಲ್ಲ. ನಮ್ಮ ಹಸು ಸರ್ ಯಾವುದು ನಳ್ಳಲ್ಲ, ಚೆಕ್ ಮಾಡಿ ನೀವು ಯಾವುದಾದ್ರೂ ಚೆಕ್ ಮಾಡಿ. ಇದು ಮನುಷ್ಯ ಥರ ಅಲ್ಲ ರುಮೆನ್ ಹಸುದು. ಹಸು ಇವತ್ತು ಏನು ತಿಂತಿರುತ್ತೆ ನಾಳೆನೂ ಅದನ್ನೇ ಕೇಳುತ್ತೆ. ಟಿ ಎಮ್ ಆರ್ ಮಾತ್ರ ಯೂಸ್ ಮಾಡೋದ್ರಿಂದ ನೀವು ತರ್ಟಿ ಟು ಫಾರ್ಟಿ ಪರ್ಸೆಂಟು ರೋಗನೂ ಕಡಿಮೆ ಆಗುತ್ತೆ, ಹಸುನೂ ಚೆನ್ನಾಗಿರ್ತದೆ. ನನ್ನ ಹೆಸರು ರವಿ ಯಾದವ್ ಅಂತ. ನಮ್ಮ ಊರು ಸರ್ ಉಲ್ಲೇನಹಳ್ಳಿ, ನುಗ್ಗೇಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ್ ಡಿಸ್ಟಿಕ್ಕು. ಸರ್ ಒಂದು ಹಸು ಬರೀ ನೀವು ಸೈಲೇಜ್ನ ಹಾಕಿದ್ರೆ ಮೂವತ್ತರಿಂದ ಮೂವತ್ತೈದು ಕೆ ಜಿ ತಿನ್ನುತ್ತೆ. ಅದನ್ನೇ ಜೋಳದ ಕಡೆ ತಗೊಂಬಂದು ನೀವು ಹಸಿಮೇವನ್ನ ಹಾಕಿದ್ರೆ ನಲವತ್ತರಿಂದ ನಲವತ್ತೈದು ಕೆ ಜಿ ತಿನ್ನುತ್ತೆ. ಸೈಲೇಜ್ ಮಾಡೋದ್ರಿಂದ ಅದೊಂದು ಹತ್ತು ಕೆ ಜಿ ಉಳಿತಾಯ ಆಗುತ್ತೆ ನಮಗೆ ರೈತರಿಗೆ. ಅದೊಂದು ಪ್ಲಸ್ಸು ಈ ಒಣಲು ಮಿಕ್ಸ್ ಮಾಡೋದ್ರಿಂದ ಒಂದು ಹಸು ತಿನ್ನೋದೇ ಇಪ್ಪತ್ತೈದು ಕೆ ಜಿ ಸೈಲೇಜು. ನಿಮ್ಗೆ ಅಲ್ಲಿ ಮತ್ತೆ ಅದರಿಂದ ಐದು ಕೆ ಜಿ ನಿಮಗೆ ಕಮ್ಮಿ ಆಯಿತು, ಅಲ್ಲಿ ದುಡ್ಡು ಮಿಗ್ತಾ ಹೋಗುತ್ತೆ ನಿಮಗೆ. ಇದು ಎರಡು ಕೆ ಜಿ ಜಾಸ್ತಿ ಮಿಕ್ಸ್ ಮಾಡ್ತೀರ ಅಷ್ಟೇ, ಇದು ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡಿದ್ರೆ ನಿಮಗೆ ಹತ್ತು ಹತ್ತು ಕೆ ಜಿ ಮಿನಿಮಮ್ ಹತ್ತು ಕೆ ಜಿ ನಿಮಗೆ ಮೇವು ನಿಮಗೆ ಮಿಗುತ್ತೆ. ಯಾವುದು ಸೈಲೇಜ್ ಮೇವು ತಿಂದಿರೋ ಸೈಲೇಜ್ ಮೇವನ್ನು ಸಹಿತ ಚೆನ್ನಾಗಿ ಕರಗಿಸುತ್ತೆ ಒಣಲು ಹಾಕಿದ್ರೆ. ಮತ್ತು ಮಿನ್ಸ್ ಮಿಸ್ ಮಾಡ್ದಂಗೆ ಯಾವತ್ತೂ ಮಿನರಲ್ ಮಿಕ್ಸರ್ ಮಿಸ್ ಮಾಡಬೇಡಿ ಹಸುಗಳಿಗೆ. ಯಾಕೆಂದರೆ ಸರ್ ಮೊದಲೆಲ್ಲ ಯಾವ ಥರ ಇತ್ತು, ನಾವು ಹೊರಗಡೆ ಎಲ್ಲ ದನಗಳೆಲ್ಲ ಮೇಯ್ಸ್ಕೊಂಬರ್ತಾ ಇದ್ದೋ, ಅಲ್ಲಿ ಇಲ್ಲಿ ಮೇಯ್ತಾರ ನೆಲ ಟಚ್ ಮಾಡ್ತಾ ಇರೋದು ನಾಲ್ಗೆಲಿ. ಇವಾಗ ಯಾವ ಥರ ಇದೆ ಹಸುಗಳಿಗೆ, ನಾವು ಯೂರಿಯಾ ಎಲ್ಲ ಹಾಕಿ ಬೆಳೆದಿರೋದೇ ನಾವು ತರ್ತಾರೋದು ಇವತ್ತು. ಎಲ್ಲರೂ ಅಷ್ಟೇ ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿರೋದೇ ನಾವು ನಾವು ಇವತ್ತು ಜೋಳದ ಕಡ್ಡಿ ಯೂಸ್ ಮಾಡ್ತಾ ಇರೋದ್ರಿಂದ ನಾವು ಎಕ್ಸ್ಟ್ರಾ ಮಿನರಲ್ಸ್ ಆ್ಯಡ್ ಮಾಡಲೇಬೇಕು. ಎಕ್ಸ್ಟ್ರಾ ಮಿನರಲ್ಸ್ ಆ್ಯಡ್ ಮಾಡಲಿಲ್ಲ ಅಂದರೆ ಕರೆಕ್ಟ್ ಟೈಮಿಗೆ ಫಲ ಬರಲ್ಲ ಹಸುಗಳು, ಕರೆಕ್ಟಾಗಿ ನಿಮಗೆ ಹಾಲುಗಳು ಕರೆಕ್ಟಾಗಿ ಬರಲ್ಲ, ನಿಮ್ಗೆ ಲಾಂಗ್ ಲೈಫ್ ಹಾಲು ಬರಲ್ಲ. ಈಗ ಏನಾಗುತ್ತೆ, ನಮ್ಮ ಹಸು ಹೇಳ್ತಾರೆ ಎಲ್ಲರೂ, ಸರ್ ನಮ್ಮದು ಹಸು ಮೂರೇ ತಿಂಗಳು ಸರ್ ಹಾಲು ಕೊಡೋದು ಅಂತ. ಖಂಡಿತ ಸರ್ ಮೂರು ತಿಂಗಳು ಹಾಲು ಕೊಡುತ್ತೆ, ಅವೆಲ್ಲ ಸುಳ್ಳು ಸರ್. ನಾನು ಹೇಳ್ತೀನಿ, ಈ ಹಸು ಸರ್ ಕರು ಹಾಕಿ ನಾಲ್ಕು ತಿಂಗಳು ನಾಲ್ಕೂವರೆ ತಿಂಗಳಾಗಿದೆ ಇದು. ಇದು ಕರು ಇದೆ, ನಾನು ತೋರಿಸ್ತೀನಿ ನನಗೆ. ನಾಲ್ಕೂವರೆ ತಿಂಗಳಾಗಿದೆ ಇದು, ಎರಡನೇ ಕರು ಇದು. ಇವತ್ತು ಒಂದು ಟೈಮಿಗೆ ಹದಿನೆಂಟು ಲೀಟರ್ ಹಾಲಿದೆ ಇದು, ಇವತ್ತು ಇದೆ.
ಅಲ್ಲ ಅಷ್ಟು ಅಷ್ಟು
ಇದು ನಾನು ಫಲ ನಿಂತ್ಕೊಂಡು ಇವಾಗ ಆಲ್ರೆಡಿ ಈಗ ಒಂದು ಕಾಲು ತಿಂಗಳಾಯ್ತು ಈಗ ಇಟ್ಕೊಡು ಸೆಮೆನ್ ಮಾಡಿಸಿದ್ದನ್ನು, ಫಲನ ನಿಂತಿರುತ್ತೆ, ಹಾಲಿಗೆ ಬರ್ತಾ ಇರುತ್ತೆ. ಹೆಂಗೆ ಅಂತಂದರೆ ಯಾವಾಗಲೂ ಫಲ ಕೊಡ್ಸೋದು, ಕರು ಹಾಕೋದು, ಕರು ಹಾಕಿದ ಮೇಲೆ ನಾನು ಮೂರು ತಿಂಗಳು ಹಾಲು ಕರಿಬೇಕು, ನಾಲ್ಕು ತಿಂಗಳು ಹಾಲು ಕರಿಬೇಕು, ಅದೇನು ಇಟ್ಕೊಬಾರ್ದು ಸರ್. ನಾವು ಎರಡು ತಿಂಗಳ ಮೇಲೆ ಯಾವತ್ತಾರು ಸೆಮೆನಿಗೆ ಬರಲಿ, ಸೆಮೆನ್ ಕೊಡಿಸ್ಬಿಡ್ಬೇಕು. ಅವಾಗ ಸೆಮೆನ್ ಕೊಡಿಸ್ಬಿಟ್ರೆ ನಮಗೆ ಲಾಂಗ್ ಲೈಫ್ ಹಾಲು ಬರ್ತಾ ಇರುತ್ತೆ. ಮತ್ತು ನಾವು ಸರ್ ಯಾವುದೇ ಹಸುನಲ್ಲಿ, ಇದೊಂದು ಅಂತಲ್ಲ ಸರ್ ನಮ್ಮದು, ನೀವು ಯಾವುದೇ ಹಸು ತಗೊಳ್ಳಿ, ಹಾಲು ನಾವು ಡ್ರೈ ಮಾಡೋ ಟೈಮಲ್ಲಿ ಸರ್ ಪರ್ ಟೈಮಿಗೆ ಹತ್ತರ ಮೇಲೆ ಹಾಲು ಇರ್ತದೆ ಬಿಟ್ಟರೆ ಕಡಿಮೆ ಯಾವುದೂ ಇರಲ್ಲ.
ಇವತ್ತು ಸರ್ ನನ್ನ ಹತ್ರ ಹಸುಗಳು ಎಷ್ಟಿದಾವೆ ಅಂತಂದರೆ ಹನ್ನೊಂದು ಹಸು ಇದೆ, ಕರು ಒಂದು ಒಂದು ಕರು ಇದೆ, ಹತ್ತು ಹಸು ಇದೆ. ಹತ್ತು ಹಸುನಲ್ಲಿ ಸರ್ ಈಗ ಆರು ಹಸು ಹಾಲು ಕೊಡ್ತಾ ಇದೆ. ಆರು ಹಸುಗೆ ನನಗೆ ಎಂಬತ್ತೈದರಿಂದ ತೊಂಬತ್ತು ಲೀಟ್ರು ಒಂದು ಟೈಮಿಗೆ ಹಾಲಾಗ್ತಾಯಿದ್ದೀನಿ ನಾನು ಇವತ್ತು. ನಮ್ದು ಹಾಲು ಯಾವತ್ತೂ ಡೌನ್ ಆಗಲ್ಲ ಸರ್ ನಮ್ಮ ಹತ್ರ, ಇದೇ ಥರನೇ ಹಾಲು ಬರ್ತಾ ಇರುತ್ತೆ. ಮಾಮೂಲಿ ನಾವು ಬೆಳಗ್ಗೆ ಒಂದು ಟೈಮು ಸಂಜೆ ಒಂದು ಟೈಮ್ ಮಾತ್ರ ಫೀಡಿಂಗ್ ಮಾಡ್ತೀವಿ ಸರ್. ಎಲ್ಲ ಟೈಮು ಏನು ಮಾಡೋಕ್ಕೋಗಲ್ಲ, ಯಾಕೆಂದರೆ ಅದು ಒಂದೊಂದು ಹಸು ಜಾಸ್ತಿ ತಿನ್ನುತ್ತೆ, ಒಂದು ಹಸು ಕಡಿಮೆ ತಿನ್ನುತ್ತೆ. ಕಟಾಕ್ದಾಗಲೇ ನಾವು ಎಲ್ಲ ಟೈಮು ಹಾಕ್ಬಿಡ್ತೀವಿ. ಮತ್ತೆ ನೀರು ಕುಡ್ದು ಬಂದ್ಬಿಟ್ಟವು ಯಾವಾಗ ಬೇಕಾವಾಗ ಮಿಕ್ಕಿದೆಲ್ಲ ತಿಂದ್ಬಿಟ್ಟು ಖಾಲಿ ಮಾಡಿಬಿಟ್ಟು ಹೋಗಿ ಫುಲ್ ರೆಸ್ಟ್, ಯಾವಾಗಲೂ ರೆಸ್ಟಲ್ಲಿ ಮಲಗಿರ್ತವೆ ಸರ್ ಅವು.
ಎಷ್ಟು ಬೇಕು ಎಷ್ಟು ತಗೊಂಡೋಗಿ.
ಯಾವಾಗಲೂ ನೀಟಾಗಿ ಮಿಲ್ಕ್ ಹಾಕೊಂಡು ನಾವು ಸರ್ ಒಂದು ದಿನಕ್ಕೆ ಟೂ ಅವರ್ಸ್ ಮಾತ್ರ ಸರ್ ಇದು ಕೆಲಸ.
ಈಗ ಎಷ್ಟು ಮೂಟೆ ಬೇಕು? ಫೀಡ್ ಏನು ಜಾಸ್ತಿ ಬೇಕಾ? ನಾಳೆ ಗಾಡಿ ಬರುತ್ತೆ, ಗಾಡಿನ ಕಳಿಸ್ಬಿಡ್ತೀನಿ ಅಲ್ಲಿಗೆ.
ನಾವು ಯಾವಾಗ ಮೇವು ಹಾಕ್ತೀವಿ ಆವಾಗಲೇ ಒಂದು ಹಾಫ್ ಅನ್ ಅವರ್ ಹಾಲೆಲ್ಲ ಕರೆದ್ಬಿಟ್ಟು ಬಿಟ್ಬಿಡ್ತೀವಿ ನಾವಿನ್ನು. ನಾವು ಇದನ್ನು ಹೆಚ್ಚು ಮಾಡಲ್ಲ. ಅವು ಬೇಕು ಅಂದರೆ ನೀರು ಕುಡಿತವೆ, ಮಲ್ಕೊಂತವೆ, ಆರಾಮಾಗಿರ್ತವೆ ಸರ್.
ಅವುಗಳ ಜಾಗ ನಿಂತಿಲ್ಲ ಸರ್ ಇನ್ನು.
ಓಡಾಡ್ಕೊಂಡು ಅವು ಅವು ಪಾಡಿಗೆ ಅವು ನಾವು ಮತ್ತೆ ಮಾತಾಡ್ಸೋಕೆ ಹೋಗಲ್ಲ, ಮತ್ತೆ ಅವನ್ನ ಎಬ್ಬಿರ್ಸೋಕೆ ಹೋಗಲ್ಲ, ನಾವು ಆರಾಮ್ ಮಲ್ಕೊಂಡಿರ್ತವೆ.
ಉಲ್ಟಾ ಉಲ್ಟಾ ನಿಂತಿದ್ದಾವೆ ಅವು ಜಾಗ.
ಒಣ ಹುಲ್ಲು ಸರ್ ಇದು. ನಾನಿಲ್ಲಿ ರಾಗಿ ಹುಲ್ಲೆಲ್ಲ ಮೊದಲೆಲ್ಲ ರೇಟ್ ಜಾಸ್ತಿ ಇತ್ತಲ್ಲ, ಆವಾಗ ನಾನು ಪಂಜಾಬಿಂದ ತರಿಸಿದ್ದೆ ನಾನಿದ್ದ. ಆವಾಗ ಇದು ನನಗೆ ಹದಿನೈದು ರೂಪಾಯಿ ಕೆ ಜಿ ಬಿ ಸರ್ ಇದು, ಹದಿನೈದರಿಂದ ಹದಿನಾರು ರೂಪಾಯಿ ಕೆ ಜಿ ಬಿ ಇತ್ತು. ಒಂದು ಹಸುಗೆ ನಾವು ಜಾಸ್ತಿ ಏನು ಹಾಕಲ್ಲ, ಪರ್ ಡೇ ಒಂದು ಅವರೇಜ್ ಒಂದು ಎರಡರಿಂದ ಮೂರು ಕೆ ಜಿ ನಾವು ಸೈಲೇಜ್ ಏನು ಹಾಕ್ತೀವಿ, ಅದ್ರ ಜೊತೆಗೆ ಸ್ವಲ್ಪ ಮಿಕ್ಸಿಂಗು ಒಂದರಿಂದ ಎರಡು ಕೆ ಜಿ ಮಿಕ್ಸಿಂಗ್ ಹಾಕೊಂಡ್ರೆ ಡೈಜೆಷನ್ ಲೆವೆಲ್ ಜಾಸ್ತಿ ಬರುತ್ತೆ. ಡೈಜೆಷನ್ ಲೆವೆಲ್ ಯಾವ ಥರ ಅಂದರೆ ಮಿಲ್ಕ್ ಜಾಸ್ತಿ ಮಾಡುತ್ತೆ ಸರ್ ಅದು. ಒಂದು ಸಲ ಹಸು ಸರ್ ಹೊಟ್ಟೆ ಒಳಗಡೆಯಿಂದ ಮೇವು ತಗೊಂಡ್ರೆ ಬಾಯಿಗೆ minimum seventy to eighty times ಅದು ಮಿಲ್ಕ್ ಮಾಡಬೇಕು. ಅದು ಒಣಲ್ ಹಾಕಿದರೆ ಮಾತ್ರ ಆ ಥರ ಮಿಲ್ಕ್ ಮಾಡುತ್ತೆ. ಇಲ್ಲ ಅಂತಂದ್ರೆ ಅದೇನು ಮಾಡುತ್ತೆ, ಮಾಮೂಲಿ ನಾವು ಹಸಿ ಮೇವು ಹಾಕೋದು ಸೈಲೇಜ್ ಹಾಕೋದು ಮಾಡ್ಕೊಂಡ್ರೆ ಒಂದು ಹಸು ಮಿಲ್ಕ್ ತಗೊಳ್ಳದೆ ಫಾರ್ಟಿ ಟು ಫಾರ್ಟಿ ಸಲ ಮಾತ್ರ ಮಾಡುತ್ತೆ. ನೀವೇನಿಲ್ಲ, ಅದು ನೀವು ಸಗಣಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ, ಅದು ಸಗಣಿ ಕ್ವಾಲಿಟಿ ಬರಲ್ಲ, ಸ್ಮೆಲ್ ಬರ್ತಾ ಇರುತ್ತೆ ಸ್ವಲ್ಪ ಸಗಣಿ. ಆಮೇಲೆ ನೀವು ಹಾಕಿರೋದು ಏನೇನು ಫೀಡ್ ಹಾಕಿರ್ತೀರಾ, ಮೇವು ಹಾಕಿರ್ತೀರಾ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ ಯೂಸ್ ಆಗುತ್ತೆ. ಒಣಮೇವು ಹಾಕೋದ್ರಿಂದ ನಿಮಗೆ ಟ್ವೆಂಟಿ ಟು ತರ್ಟಿ ಪರ್ಸೆಂಟು ನೀವು ಹಾಕಿರೋ ಮೇವನ್ನಾಗಲಿ ಸೈಲೇಜ್ ಆಗಲಿ ಅದನ್ನು ನೀಟಾಗಿ ಅದು ಡೈಜೆಷನ್ ಮಾಡ್ಕೊಳ್ಳುತ್ತೆ, ಅಷ್ಟೇ ಬಾಡಿಗೂ ಸೇರ್ಕೊಳ್ಳುತ್ತೆ, ಹಾಲು ಚೆನ್ನಾಗಿ ಬರುತ್ತೆ. ಮತ್ತು ಹೊಟ್ಟೆ ಚೆನ್ನಾಗಿತ್ತು ಅಂದರೆ ಸಾಕಲ್ಲ ಸರ್, ಅದು ಕೆಚ್ಚಲು ಬಾವುಗಳು ಬರಲ್ಲ, ಹಾಲು ಜಾಸ್ತಿ ಬರುತ್ತೆ, ದಿನೇ ದಿನೇ ಹಸುನು ಚೆನ್ನಾಗಿರ್ತವೆ. ನೀವು ಅಬ್ಸರ್ವ್ ಮಾಡಿರ್ತೀರಲ್ಲ ನಮ್ಮ ಹಸುಗಳು ಯಾವ ಥರ ಬಾಡಿ ಲೈನಿಂಗ್ ಎಲ್ಲ ಯಾವ ಥರ ಇದೆ ಅಂತ ನೋಡಿ ಬೇಕಾದ್ರೆ. ನಾವು ಇದು ಇದೇ ಥರನೇ ಮಿಕ್ಸ್ ಮಾಡಿಬಿಡ್ತೀವಿ ಸರ್ ಎಲ್ಲಕ್ಕೂ, ಒಂದನ್ನೇ ಹಾಕೋಕೆ ಹೋಗಲ್ಲ, ಅದ್ರ ಜೊತೆ ಮಿಕ್ಸ್ ಮಾಡ್ಬಿಡ್ತೀವಿ. ಹಸಿ ಹುಲ್ಲು ತರ್ತೀವಿ ಸರ್ ನಾವು, ಒಂದೊಂದು ದಿನ ಇರುತ್ತೆ ಒಂದೊಂದು ದಿನ ಇರಲ್ಲ. ಹಸಿ ಹುಲ್ಲು ಫಿಕ್ಸಾಗಿ ನಾವು ಯೂಸ್ ಮಾಡಿಲ್ಲ, ಮಾತ್ರ ಫಿಕ್ಸಾಗಿ ಒಣಲು ಯೂಸ್ ಮಾಡ್ತೀವಿ ನಾವು. ಒಣಲು ಯಾವತ್ತೂ ನಾವು ಯೂಸ್ ಮಾಡ್ದಂಗೆ ಇರಲ್ಲ. ರಾಗಿ ಹುಲ್ಲಿದ್ರೆ ಸರ್ ರಾಗಿ ಹುಲ್ಲನ್ನ ಕಟ್ ಮಾಡಿ ಹಾಕೊಂತೀವಿ, ಇಲ್ಲ ರಾಗಿ ಹುಲ್ಲು ಕಡಿಮೆ, ಈ ವರ್ಷ ರಾಗಿ ಹುಲ್ಲು ಕಡಿಮೆ ರೇಟ್ ಇದೆ, ಈ ವರ್ಷ ತಗೊಳ್ಳೋ ರೇಟು ಪರವಾಗಿಲ್ಲ. ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಇದ್ದಾಗ ರಾಗಿ ಹುಲ್ಲು ನಮ್ಗೆ ಗ್ಲಾಸ್ ಬರುತ್ತೆ ಸರ್. ಒಂದೂವರೆ ಸರ್ ರಾಗಿ ಹುಲ್ಲು ಬರೋದು ಫುಲ್ಲು ಡ್ರೈ ಆದರೆ ಹದಿನೈದು ಕೆ ಜಿ ಸರ್ ಬರೋದು. ಆವಾಗ ತಾನೇ ಏನು ಕಟ್ಟಿರ್ತಾರೆ ಅವಾಗ ತೂಕ ಹಾಕಿದ್ರೆ ಇಪ್ಪತ್ತೈದು ಕೆ ಜಿಯಿಂದ ಮೂವತ್ತು ಕೆ ಜಿ ಬರುತ್ತೆ. ಆ ಡ್ರೈ ನಾವು ಲೆಕ್ಕ ಹಾಕೊಂಡಾಗ ಒಂದು ಕೆ ಜಿ ರಾಗಿ ಹುಲ್ಲು ನಮಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ರೂಪಾಯಿ ಕೆ ಜಿ ಬೀಳ್ತಾ ಇರುತ್ತೆ. ಇದು ನಮಗೆ ಹದಿನೈದು ರೂಪಾಯಿ ಕೆ ಜಿ ಬೀಳುತ್ತೆ ಆ ಟೈಮಲ್ಲಿ ತರಿಸ್ಕೊಂಡ್ರೆ. ನಾವೆಲ್ಲ ಟೈಮಲ್ಲಿ ತರಿಸ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಇದು ತಾ ಹಾಕೋದು ಒಳ್ಳೆಯದು. ರೆಡಿ ಕಟ್ಟಿಂಗ್ ಆಗಿರುತ್ತೆ.
ಮತ್ತು ಈ ಥರ ನೀಟಾಗಿ ಈ ಥರ ಪುಡಿ ಪುಡಿ ಕರೆಕ್ಟಾಗಿರುತ್ತೆ, ಧೂಳಿರಲ್ಲ ಇದರಲ್ಲಿ, ಕರೆಕ್ಟಾಗಿರುತ್ತೆ. ಈ ಇಷ್ಟೇ, ಜಾಸ್ತಿ ಏನು ಖರ್ಚು ಮಾಡೋದು ಬೇಡ. ಒಂದು ಹಸುಗೆ ಎರಡು ಕೆ ಜಿ, ಒಂದರಿಂದ ಎರಡು ಕೆ ಜಿ ಅಷ್ಟೇ ಸಾಕು. ಇದು ಗೋಧಿ ಹುಲ್ಲು, ಇದು ನಾನು ಪಂಜಾಬಿಂದ ತರಿಸ್ತೀನಿ ಸರ್. ಇದನ್ನ ಪಂಜಾಬಲ್ಲಿ ಅವರು ಅದಕ್ಕೆ ಅಂತಲೇ ಬ್ರೋಕರ್ಸ್ಗಳೆಲ್ಲ ಇದ್ದಾರೆ. ಅವ್ರಿಗೆ ಹೇಳಿದರೆ ಸರ್ ಅಲ್ಲಿ ಅಲ್ಲಿಂದ ರೆಡಿ ನಾವು ಮುಂಚೆನೇ ಅಮೌಂಟ್ ಹಾಕಬೇಕು. ಅಮೌಂಟ್ ಹಾಕಿದರೆ ಮಿನಿಮಮ್ ಹದಿಮೂರು ಟನ್ ಬರುತ್ತೆ ಸರ್, ಹನ್ನೆರಡರಿಂದ ಹದಿಮೂರು ಟನ್ ಬರುತ್ತೆ ಲಾರಿ. ಅದು ಹದಿಮೂರು ಟನ್ ಒಟ್ಟಿಗೆ ತಗೋಬೇಕು. ಇಲ್ಲ ನಾನು ತರ್ಸೋಕ್ಕಾಗಲ್ಲ ಅಂತಂದರೆ ಮೂರು ನಾಲ್ಕು ಜನ ಫ್ರೆಂಡ್ಸ್ಗಳೆಲ್ಲ ಜೊತೆಯಾಗಿ ಫಾರ್ಮರ್ಸು ಜೊತೆಗೆ ತರಿಸ್ಕೊಂಡ್ರೆ ಒಳ್ಳೇದು. ಈಗ ನಾನು ಒಬ್ಬರೇ ತರಿಸ್ಕೊ ತುಂಬ ಮಿನಿಮಮ್ ಒಂದು ಮೂವತ್ತು ಹಸು ನಲ್ವತ್ತು ಹಸು ಇದ್ದರೆ ಒಬ್ಬರೇ ಒಂದು ಲೋಡ್ ತರಿಸ್ಕೋಬೋದು ಸರ್, ತೊಂದರೆ ಇಲ್ಲ. ಬರೀ ಒಣಲ್ಲೇ ಹಾಕೋ ಅವಶ್ಯಕತೆ ಇಲ್ಲ. ಈ ಥರ ಹಸಿ ಹುಲ್ ಜೊತೆ ಇಲ್ಲ ಸೈಲೇಜ್ ಜೊತೆ ಮಿಕ್ಸ್ ಮಾಡ್ಕೊಡ್ಬೇಕು, ಕೊಡಬೇಕಷ್ಟೇ. ಅದನ್ನು ಒಣ ಹುಲ್ಲನ್ನೇ ನೀವು ಜಾಸ್ತಿ ಯೂಸ್ ಮಾಡೋಕ್ಕೆ ಹೋದರೆ ಜಾಸ್ತಿ ಹಾಲು ಬರಲ್ಲ, ಹಾಲು ಬರಲ್ಲ. ಸೈಲೇಜ್ ಜೊತೆ ಅದನ್ನು ಯೂಸ್ ಮಾಡೋದ್ರಿಂದ ಸೈಲೇಜನ್ನು ನೀಟಾಗಿ ಕರ್ಸೋದ ಕರ್ಸೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ ಒಣಲ್ಲು. ಅದಕ್ಕೋಸ್ಕರ ಒಣಲ್ ಹಾಕ್ಬೇಕಷ್ಟೇ, ಒಣಲಿಂದನೇ ಹಾಲು ಬರುತ್ತೆ ಅಂತ ಏನು ಹಾಕೋದು ಬೇಡ. ಒಣಲ್ಲು ಫೈಬರ್ ಹಸುಗೆ ಬೇಕೇ ಬೇಕು, ಹಂಗಾಗಿ ಒಣಲ್ ಯೂಸ್ ಮಾಡಬೇಕು. ಒಣಲ್ಲು, ಮಿನರಲ್ ಮಿಕ್ಸರು, ಸೈಲೇಜು, ಸ್ವಲ್ಪ ಸೀಮೆವು ಹಾಕೊಂಡ್ರೆ ಸಾಕು ಸರ್. ರೈತರು ಏನು ಮಾಡ್ತಾರೆ, ಹಾಲು ಕರೆದು ಬಿಡ್ತಾರೆ, ಬೆಳಗ್ಗೆನೇ ಕ ತಗೊಂಡೋಗ್ಬಿಡೋದು, ಹಸುಗಳನ್ನೆಲ್ಲ ತೋಟದ ಕಟಾಕ್ಬಿಡೋದು. ಕಟಾಕ್ಬಿಟ್ಟು ತಿಂಡಿ ತಿನ್ನೋದಕ್ಕೆ ಅಲ್ಲೇ ಎರಡು ಸಲ ಮೇವು ಹಾಕಿರ್ತಾರೆ ಸರ್. ಅದಕ್ಕೆ ಇವ್ರು ತಿಂಡಿ ತಿಂದು ಬಂದ್ಬಿಟ್ಟು ಮತ್ತೆ ಇನ್ನೊಂದು ಸಲ ಮೇವು ಹಾಕ್ತಾರೆ. ಆ ಥರ ಎಲ್ಲ ಮಾಡಬಾರ್ದು ಸರ್. ಆ ಥರ ಏನು ಒಂದು ದಿನಕ್ಕೆ ಸರ್ ಟೂ ಟೈಮ್ಸ್ ಮೇವು ಹಾಕಬೇಕು. ಇಲ್ಲ ನಮ್ಮದು ಯಾವುದು ಸ್ವಲ್ಪ ಪ್ರಾಬ್ಲಮ್ ಮಾಡಲ್ಲ, ಒಂದೇ ಸಲ ಮೇವು ಹಾಕ್ಬೋದು ಅಂದರೆ ದಿನಕ್ಕೆ ಒಂದೇ ಟೈಮ್ ಮೇವು ಹಾಕಿದ್ರೂ ನಡೀತದೆ ಸರ್. ಒಂದೇ ಟೈಮ್ ಮೇವು ಹಾಕೋದಂದ್ರೆ ಸರ್ ನೀವು ದಿನಕ್ಕೆ ನೀವು ಮೂವತ್ತು ಮೂವತ್ತು ಕೆ ಜಿ ಕೊಡ್ತಾ ಇರ್ತೀರ ಒಂದು ಹಸುಗೆ, ಹಂಗಂತ ನೀವು ಒಂದು ಟೈಮ್ ಮೇವು ಹಾಕಿದ್ರೆ ಅರ್ಧ ಕೆ ಹದಿನೈದು ಕೆ ಜಿ ಮೇವಲ್ಲ, ಒಂದು ದಿನಕ್ಕೆ ಎಷ್ಟು ತಿನ್ನುತ್ತೆ ಅಂತ ನಿಮ್ಗೆ ಅವರೇಜ್ ಇರುತ್ತೋ ಅಷ್ಟು ಮೇವನ್ನು ಒಂದೇ ಸಲ ಹಾಕಬೇಕು ಹಸುಗಳಿಗೆ. ಯಾಕೆಂದರೆ ಈ ಫ್ರೀ ಸ್ಟಾಲ್ ಇದ್ದರೆ ಮಾತ್ರ ಆ ಥರ ಮಾಡಿ. ಇಲ್ಲ ನೀವು ಕಟ್ಟಾಗಿ ಹಾಕ್ತೀನಿ ಅಂತಂದರೆ ನೀವು ನಿಮಗೆ ಯಾವ ಥರ ನಿಮಗೆ ಅನುಕೂಲ ಆಗುತ್ತೆ ಅದೇ ಥರನೇ ಮಾಡಿ. ಆದರೆ ತುಂಬ ಜಾಸ್ತಿ ಮೇವು ಕೊಡೋದು ಒಳ್ಳೇದಲ್ಲ ಹಸುಗಳಿಗೆ. ಮಿನಿಮಮ್ ನೀವು ಒಂದು ಹಸುಗೆ ಸೈಲೇಜನ್ನು ಹದಿನೈದು ಕೆ ಜಿ ಒಂದು ಟೈಮಿಗೆ ಕೊಡ್ಬೋದು. ಸೈಲೇಜು ನಮ್ಮದು ಇತ್ಲ ಮೂವತ್ತು ಕೆ ಜಿ ತಿನ್ನುತ್ತೆ ಅಂದರೆ ಖಂಡಿತ ಮೂವತ್ತು ಕೆ ಜಿ ತಿನ್ನಲ್ಲ ಸರ್ ಒಂದು ಟೈಮ್ಗೆ. ಒಂದು ಟೈಮಿಗೆ ಹಸು ತಿನ್ನೋದೇ ಹದಿನೈದು ಕೆ ಜಿ, ಅದಕ್ಕಿಂತ ತುಂಬ ಜಾಸ್ತಿ ತಿಂತಾ ಇದ್ದೆ ಅಂದರೆ ಸರ್ ಅದು ಸುಮ್ಮನೆ ಸಗಣಿಲಿ ಹೋಗ್ತಾ ಇರುತ್ತೆ. ಅದು ಖಂಡಿತ ಅದಕ್ಕೆ ಬಾಡಿಗೆ ಯೂಸ್ ಆಗ್ತಿರಲ್ಲ, ಎಲ್ಲ ಸುಮ್ಮನೆ ಸಗಣಿಲಿ ಹೋಗ್ತಾ ಇರುತ್ತೆ. ಮತ್ತು ಒಣಲ್ನ ನೀವು ಈ ಏನು ಮಾಡ್ತಿದ್ದೀರಾ ಸರ್ ರೈತರು, ಈ ತಿಂಗಳು ಈ ವರ್ಷ ಸರ್ ಒಣಲ್ ರೇಟ್ ಹೆಂಗಾಗಿದೆ ಅಂದರೆ ಪ್ರತಿ ವರ್ಷ ಮುನ್ನೂರು ನಾನ್ನೂರು ರೂಪಾಯಿ ಇರ್ತಿತ್ತು ಒಣಹುಲ್ಲು, ಈ ವರ್ಷ ನೂರೈವತ್ತು ರೂಪಾಯಿ ಆಗಿದೆ ಸರ್. ಕಾರಣ ಇಷ್ಟೇ, ಒಣಲ್ನ ಜನಗಳು ತಗೊಂತಾ ಇಲ್ಲ. ಒಣಲ್ ಹಾಕಿದ್ರೆ ಹಾಲು ಬರಲ್ಲ, ಇದು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಜನ. ಒಣಲ್ ಹಾಕಿದ್ರೆ ಸರ್ ಖಂಡಿತ ಹಾಲು ಬರುತ್ತೆ. ಯಾವ ಥರ ಹಾಕ್ಬೇಕು ಅಂತ ಜನಗಳ್ನ ಜನಗಳು ಸರ್ ಯಾವ ಥರ ಹಾಕಬೇಕು ಅನ್ನೋದನ್ನ ಕಲ್ತ್ಕೋಬೇಕು ಸರ್ ಜನಗಳು. ಏನು ಮಾಡೋದು, ಒಣಲ್ ಬಂತು ಹಸಿ ಹುಲ್ಲು ನಿಲ್ಲಿಸ್ತಾರೆ, ಒಣಲ್ನೇ ಹಾಕೊಂಡು ಹೋಗ್ತಾರೆ. ಹಾಗೇನು ಮಾಡ್ತದೆ, ಹಸುಗಳೆಲ್ಲ ವೀಕ್ ಆಗ್ತವೆ, ಹಾಲು ಡೌನ್ ಆಗ್ತವೆ. ಈಗ ತುಂಬ ಚೆನ್ನಾಗಿ ಸೈಲೇಜ್, ಒಳ್ಳೊಳ್ಳೆ ಸೈಲೇಜ್ ತಿಂದಿರ್ತವೆ, ಒಳ್ಳೊಳ್ಳೆ ಹಸಿ ಹುಲ್ಲು ತಿಂದಿರ್ತವೆ ದನಗಳು. ಒಂದ್ಸಲ ನೀವು ಒಣಲ್ ಹಾಕ್ತಂದ್ರೆ ಲಾಸ್ ಬರುತ್ತೆ, ನಿಮಗೂ ಲಾಸ್ ಬರುತ್ತೆ. ಹಾಗೇನು ಮಾಡ್ತೀರಾ, ಮನಸ್ಸಲ್ಲಿ ಏನು ಇಟ್ಕೊಂಡಿದ್ದೀರಿ ಇವತ್ತು, ಓ ಒಣಲ್ ಹಾಕಿದ್ರೆ ನಮಗೆ ಲಾಸ್ ಆಗುತ್ತೆ, ಅದಕ್ಕೆ ಹೋಗೋದು. ಇವತ್ತು ಮೂರು ರೂಪಾಯಿ ಎರಡೂವರೆ ರೂಪಾಯಿ ಜೋಳದ ಕಡ್ಡಿತ್ತು ಸರ್ ನಮಗೆ, ರೈತರ ಹತ್ರ ಕೊಟ್ಟು ತಗೊಂಬತ್ತಾ ಇದ್ವಿ. ಇವತ್ತು ಸರ್ ರೈತರಿಗೆ ನಾಲ್ಕು ರೂಪಾಯಿ ಕೊಟ್ಟು ಕುಯ್ತಾ ಇದೀವಿ. ನಮ್ಗೆ ಇಲ್ಲಿ ಬರೋದಕ್ಕೆ ಸರ್ ಆರು ರೂಪಾಯಿ ಬೀಳ್ತೈತಿ ಇವತ್ತು ರೈಟು. ಯಾಕೆ ಕಾರಣ ಅಂತಂದರೆ ಎಲ್ಲ ಒಂದೇ ಸಲ ಸೈಲೇಜ್ ಬಿದ್ದಿದ್ದೀರಾ, ಸೈಲೇಜ್ ಬಿದ್ದಿರೋ ತಪ್ಪಲ್ಲ, ಸೈಲೇಜ್ನ ಕಡಿಮೆ ಯೂಸ್ ಮಾಡಿ ನೀವು ಸರ್. ಒಂದು ಅದಕ್ಕೊಂದು ಮೆಥಡ್ ಇದೆ. ಇಪ್ಪತ್ತು ಕೆ ಜಿ ಸೈಲೇಜು ಐದರಿಂದ ಎಂಟು ಕೆ ಜಿ ಹಸಿ ಹುಲ್ಲು, ಎರಡರಿಂದ ಮೂರು ಕೆ ಜಿ ಒಣಹುಲ್ಲು ನೀವು ಕರೆಕ್ಟಾಗಿ ಕೊಟ್ಟಿದ್ದೆ ಆದರೆ ಒಂದು ಟೈಮಿಗೆ ಹದಿನೈದು ಲೀಟ್ರ್ ಕೊಡೋ ಹಸುಗೆ ಅಷ್ಟೇ ಸಾಕು ಸರ್, ಖಂಡಿತ ಅಷ್ಟೇ ಸಾಕು. ಒಳ್ಳೆ ಫೀಡ್ ಮಾಡ್ಕೊಳ್ಳಿ, ಯಾವ್ದಾದ್ರು ಒಳ್ಳೆ ಕಂಪ್ನಿ ಫೀಡ್ ಚಾಯ್ಸ್ ಮಾಡ್ಕೊಂಡು ಒಳ್ಳೆ ಫೀಡಿಂಗ್ ಮಾಡ್ಕೊಳ್ರಿ. ಫೀಡ್ ಆಗಲಿ, ಸ್ವಲ್ಪ ಹಿಂಡಿ ಆಗಲಿ, ಸ್ವಲ್ಪ ಚಕ್ಕೆ ಬೂಸ, ಚಕ್ಕೆ ಬೂಸನ ಜಾಸ್ತಿ ಯೂಸ್ ಮಾಡೋದ್ರಿಂದ ತಪ್ಪೇನಾಗಲ್ಲ, ಸ್ವಲ್ಪ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಮೇವು ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಚಕ್ಕೆ ಬೂಸ ಚೆನ್ನಾಗಿ ಯೂಸ್ ಮಾಡಿ ಸರ್. ಮತ್ತು ಸರ್ ಅಳಜೋಳ ನುಚ್ಚಿನ ಬಗ್ಗೆ ಏನು ಹೇಳಬೇಕು ಅಂತಂದ್ರೆ ಸರ್, ನಾನು ರೈತರಿಗೆ ಒಂದೇ ಒಂದು ಐಡಿಯಾ, ಅದಕ್ಕೆ ಅವ್ರಿಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಅಳಜೋಳ ನುಚ್ಚು ಜಾಸ್ತಿ ಯೂಸ್ ಮಾಡ್ತಾರೆ ರೈತರು. ಯಾಕೆ ಅಳಜೋಳ ನುಚ್ಚು ಕಡಿಮೆನೇ ಯೂಸ್ ಮಾಡಿ ತೊಂದರೆ ಇಲ್ಲ ಅಂತ ಹೇಳ್ತೀನಿ ಅಂದರೆ, ಒಂದು ಎಕರೆಗೆ ಸರ್ ಇವತ್ತು ಚೆನ್ನಾಗಿ ಬಂದಿದೆ ಜೋಳ ಅಂತಂದರೆ ಹದಿನೈದರಿಂದ ಇಪ್ಪತ್ತು ಟನ್ನು ಜೋಳದ ಕಡ್ಡಿ ಬೆಳೀತಿದೆ ಸರ್ ರೈತರು. ಹದಿನೈದು ಟನ್ನು ನಾವು ಜೋಳದ ಕಡ್ಡಿ ಬೆಳೆದ್ರಲ್ಲಿ ಸರ್, ನಾವು ಜೋಳದ ಕಾಳಿಗೆ ಏನಾದರೂ ಬಿಟ್ಟರೆ ಅದರಲ್ಲಿ ಮಿನಿಮಮ್ ಮೂವತ್ತು ಕ್ವಿಂಟಲ್ ಜೋಳ ಆಗುತ್ತೆ ಸರ್. ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಜೋಳ ಆಗುತ್ತೆ. ನೀವು ಅವರೇಜ್ ಮಾಡಿ ನೋಡಿ ಸರ್, ಇವಾಗ ಹದಿನೈದು ಟನ್ನಿಗೆ ನಮಗೆ ಮೂವತ್ತು ಕ್ವಿಂಟಲ್ ಜೋಳ ಆಗುತ್ತೆ ಅಂದರೆ ಒಂದು ಟನ್ನಿಗೆ ಇನ್ನೂರು ಕೆ ಜಿ ಜೋಳ ಜೋಳದ ಕಾಳು ಸಿಗುತ್ತೆ ನಮಗೆ. ಒಂದು ಟನ್ನಿಗೆ ಇನ್ನೂರು ಕೆ ಜಿ ಅಂದರೆ ನೂರು ಕೆ ಜಿ ಮೇವಿಗೆ ಸರ್ ಅಲ್ಲಿ ಇಪ್ಪತ್ತು ಕೆ ಜಿ ಜೋಳದ ಕಾಳು ಇರುತ್ತೆ. ನೂರು ಕೆ ಜಿ ಮೇವಿಗೆ ಇಪ್ಪತ್ತು ಕೆ ಜಿ ಜೋಳದ ಕಾಳು ಇರುತ್ತೆ. ಹತ್ತು ಕೆ ಜಿಗೆ ಸರ್ ಎರಡು ಕೆ ಜಿ ಇರುತ್ತೆ. ನೀವು ಮೂವತ್ತು ಕೆ ಜಿ ಸೈಲೇಜ್ ಹಾಕಿದ್ರೆ ಆರು ಕೆ ಜಿ ಜೋಳದ ಕಾಳು ಹೋಯ್ತು. ನಿಮ್ಮ ಮತ್ತೆ ಏನಕ್ಕೆ ಸರ್ ನೀವು ಜೋಳದ ಜೋಳದ ನುಚ್ಚು ಜಾಸ್ತಿ ಕೊಡ್ತೀರಾ? ಒಬ್ಬೊಬ್ರು ಹೇಳ್ತಾರೆ ಸರ್ ನಾವು ಐದು ಕೆ ಜಿ ಫೀಡಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಐದು ಕೆ ಜಿ ನುಚ್ಚು ಸುರಿಯೋದು ಸರ್. ಕರೆಕ್ಟಾಗಿ ಸರ್ ಅವ್ರು ಸಗಣಿ ತಗೊಂಡು ಒಂದು ಲೋಟ ತಗೋಬೇಕು ಸರ್, ಒಂದು ಗಾಜಿನ ಲೋಟ ತಗೋಬೇಕು, ಸಗಣಿ ತಗೋಬೇಕು. ಒಂದು ಆ ಗಾಜಿನ ಲೋಟ ತುಂಬ ಅವ್ರು ಸಗಣಿ ತುಂಬ್ಕೋಬೇಕು ಫಸ್ಟು. ತುಂಬ್ಕೊಂಬಿಟ್ಟು ಮತ್ತೆ ಅದನ್ನು ಈಗ ಹಾಲು ಸೊಸೆ ಜಾಲರಿ ಏನಾದ್ರು ಇರ್ತದೆ, ಆ ಜಾಲರಿ ತಗೊಂಡು ಆ ಲೋಟದಲ್ಲಿರೋ ಸಗಣಿನೆಲ್ಲ ಅದಕ್ಕೆ ಹಾಕಿ ನಿಧಾನಕ್ಕೆ ನೀರು ಬಿಟ್ಬಿಟ್ಟು ನೀಟಾಗಿ ತೊಳಿಬೇಕು ಸರ್ ಅದನ್ನು. ಏನೋ ಅದರಲ್ಲಿ ಡೈಜೆಷನ್ ಆಗಿರುತ್ತೆ, ಅದು ಫುಲ್ಲು ಖಾಲಿ ಆಗೋಗುತ್ತೆ. ಆ ಡೈಜೆಷನ್ ಆಗಿದೆಲ್ಲ ಫುಲ್ ಖಾಲಿ ಆಗಿಬಿಟ್ಟು ಏನು ಉಳ್ಕೊಂಡಿರುತ್ತಲ್ಲ ಅದನ್ನು ಮತ್ತೆ ಹಿಂಡಿ ಅದೇ ಲೋಟಕ್ಕೆ ತುಂಬಿ ಸರ್. ನೀವು ಅದೇ ಲೋಟಕ್ಕೆ ತುಂಬಿದಾಗ ಎಲ್ಲರೂ ಸರ್ ಇವತ್ತು ನೈಂಟಿ ಪರ್ಸೆಂಟ್ ರೈತರದು ಇದೇ ಥರನೇ ಇರುತ್ತೆ. ಮುಕ್ಕಾಲು ಭಾಗ ಮಾತ್ರ ಎಲ್ಲ ವೇಸ್ಟೇಜ್ ಆಗ್ತಾಯಿದೆ, ಕಾಲು ಭಾಗ ಮಾತ್ರ ಅದು ಹಸು ಯೂಸ್ ಮಾಡ್ಕೊತಾ ಇದೆ. ನಮ್ಮದು ಸರ್ ಈಗಲೂ ಬೇಕಾದರೆ ಯಾವ್ದಾದ್ರು ಒಂದು ಚೆಕ್ ಮಾಡಲಿ ಬೇಕಾದರೆ ನಮ್ಮದು ಸರ್ ಯಾವುದೇ ಕಾರಣಕ್ಕೂ ಸೆವೆಂಟಿ ಪರ್ಸೆಂಟು ಯೂಸ್ ಆಗ್ತಾಯಿದೆ, ತರ್ಟಿ ಪರ್ಸೆಂಟ್ ಮಾತ್ರ ವೇಸ್ಟ್ ಆಗೋಗುತ್ತೆ. ತರ್ಟಿ ಪರ್ಸೆಂಟ್ ವೇಸ್ಟ್ ಆಗೇ ಆಗುತ್ತೆ sir. Twenty to thirty percent May waste ಹೋಗೇ ಹೋಗುತ್ತೆ. ಆದರೆ ರೈತರೆಲ್ಲ ಈ ಥರ ಈಗೆಲ್ಲ ಮಾಡ್ತಾ ಇರೋದು ನೋಡಿದ್ರೆ ಫಿಫ್ಟಿ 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 ವೇಸ್ಟೇ ಮಾಡ್ತಾ ಇರೋದು ಅವರು, ಫಿಫ್ಟಿ ಮಾತ್ರ ಯೂಸ್ ಆಗ್ತಾಯಿದೆ. ಅದೇ ಥರನೇ ಯೂಸ್. ಹಂಗಾಗಿ ಹೇಳೋದು ನಾನು, ಒಣಲ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಒಣಲ್ನ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ದಿನಕ್ಕೆ ಎರಡರಿಂದ ಮೂರು ಕೆ ಜಿ ಎಕ್ಸ್ಟ್ರಾ ಹಾಕೋಕ್ಕೆಲ್ಲ ಹೋಗ್ಬೇಡಿ ಸರ್. ಇದು ಈಗ ಏನಾಗುತ್ತೆ ನೋಡಿ, ಸೈಲೇಜ್ ಒಳಗಡೆ ಈಗ ಒಣಲು, ಈ ಸೈಲೇಜ್ ಒಳಗಡೆ ನೀಟಾಗಿ ಕರೆಕ್ಟಾಗಿ ನೋಡಿ, ಸೈಲೇಜ್ ಒಳಗಡೆ ಮಿಕ್ಸ್ ಇದೆ ಒಣಲು, ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿ ನೀವು, ಸೈಲೇಜ್ ಒಳಗಡೆ ಮಿಕ್ಸ್ ಇದೆ. ಇದೇನಾಗುತ್ತೆ, ಒಣಲ್ನ ನೀವು ಎಕ್ಸ್ಟ್ರಾ ಕೊಟ್ಟಾಗ ಸರ್ ಹಸು ಕರುಳು ಅಂತ ಇಟ್ಕೊಳ್ಳಿ ಸರ್, ಇದು ಇದು ಹಸು ಕರುಳು. ಈಗ ಏನಾಗುತ್ತೆ, ಹಸು ಕರುಳು ಈಗ ನೀವು ಮೇವು ಕೊಡ್ತೀರಾ, ಸೈಲೇಜ್ ಕೊಡ್ತೀರಾ ಸರ್, ಸೈಲೇಜ್ ಹೋಗಿ ಲಾಕ್ ಆಯಿತು, ಈಗ ಹೋಗಿ ತುಂಬ್ಕಂತು. ಒಣಲು ಕೊಡ್ತೀರಾ ಸರ್, ಒಣಲು ಹೋಗಿ ತುಂಬ್ಕಂತು. ಸ ಡೈಜೆಷನಿಗೆ ತಗೊಬೇಕಾದ್ರೆ ಸರ್ ಎಲ್ಲ ಮಿಕ್ಸ್ ಮಾಡಲ್ಲ ಸರ್ ಹೊಟ್ಟೆ ಒಳಗಡೆ, ಅದು ಹೆಂಗೆ ತುಂಬ ತಿಂದಿರುತ್ತೆ ಅದೇ ಥರನೇ ಮತ್ತೆ ಅದು ಮಿಲ್ಕಿಗೆ ತಗೊಳುತ್ತೆ. ನೀವು ಒಂದ್ಸಲಿ ಸೈಲೇಜ್ ಹಾಕ್ತೀರಾ, ಒಂದ್ಸಲಿ ಫೀಡ್ ಹಾಕ್ತೀರಾ, ಒಂದ್ಸಲಿ ಒಣಲ್ ಹಾಕ್ತೀರಾ. ಒಂದ್ಸಲಿ ಏನಾಗ್ತಿದೆ, ಒಣಲ್ ತಿನ್ಬೇಕಾದ್ರೆ ಬಾಡಿ ಟೆಂಪ್ರೇಚರ್ ನಾರ್ಮಲ್ ಆಗಿರುತ್ತೆ.
ಫೀಡ್ ಬರುತ್ತಲ್ಲ ಸರ್, ಫೀಡ್ ಪ್ರೋಟೀನ್ ಜಾಸ್ತಿ ಇರುತ್ತೆ, ಅದರಲ್ಲಿ ಕ್ವಾಲಿಟಿ ಜಾಸ್ತಿ ಇರೋದ್ರಿಂದ ಅದು ಮಿಲ್ಕಿಗೆ ಬರೋ ಟೈಮಲ್ಲಿ ಏನಾಗುತ್ತೆ, ಬಾಡಿ ಟೆಂಪ್ರೇಚರು ಜಾಸ್ತಿ ಆಗುತ್ತೆ, ಹಸು ಬಾಡಿ ಹೀಟ್ ಆಗುತ್ತೆ, ಕೆಚ್ಚಲು ಬಾವು ಆಗೋ ಚಾನ್ಸ್ ಇರುತ್ತೆ, ಮತ್ತು ಜ್ವರ ಬರೋ ಚಾನ್ಸ್ ಇರುತ್ತೆ. ಈ ಬೇಸಿಗೆಗಾಲದಲ್ಲಂತೂ ಅದೇ ಕಾರಣಕ್ಕೆ ಸರ್ ನೈಂಟಿ ಪರ್ಸೆಂಟ್ ಜ್ವರ ಬರೋದು. ಕರೆಕ್ಟ್ ಟೈಮಿಗೆ ನೀರು ಕುಡಿಸಲ್ಲ, ಬಾಡಿ ಟೆಂಪ್ರೇಚರ್ ಮೇಂಟೈನ್ ಮಾಡಲ್ಲ ಎಲ್ಲರೂ. ಬಿಸಿಲು ಕಾಪಾಡ್ಕೋಬೇಕು ನಿಜ ಅದು, ಆದರೆ ಬಿಸಿಲೇ ಎಲ್ಲದಕ್ಕೂ ಕಾರಣ ಅಲ್ಲ ಸರ್. ನಾವು ನಾನು ಸರ್ ನೈಂಟಿ ಪರ್ಸೆಂಟ್ ಇವಾಗೆಲ್ಲ ಶೀಟ್ ಹಾಕ್ಸಿರೋದು ನಾನು, ಈಗ ಸ್ವಲ್ಪ ದಿನದಿಂದ ಶೀಟ್ ಹಾಕ್ಸಿದ್ದೀನಿ. ಮುಂಚೆ ನಮ್ಮ ಹಸುಗಳೆಲ್ಲ ಬಿಸಿಲಲ್ಲೇ ಇದ್ದು. ನಮ್ಮ ಹಸು ಸರ್ ಯಾವುದು ನಳ್ಳಲ್ಲ, ಚೆಕ್ ಮಾಡಿ ನೀವು ಯಾವುದಾದ್ರೂ ಚೆಕ್ ಮಾಡಿ, ಎಲ್ಲ ನೈಂಟಿ ಪರ್ಸೆಂಟ್ ಎಲ್ಲರದೂ ಸ್ವಲ್ಪ ಹಿಂಗೆ ನಳ್ತಾ ಇರ್ತವೆ, ಯಾವುದು ನಳ್ಳಲ್ಲ, ಚೆಕ್ ಮಾಡಿ ಇದನ್ನು. ಮತ್ತು ಮೂರು ತಿಂಗಳು ಒಂದ್ಸಲ ಜಂತುಳದ ಮಾತ್ರೆ ಯೂಸ್ ಮಾಡ್ಕೊಳ್ಳೋದು. ಜಂತುಳಿ ಮಾತ್ರೆ ಯೂಸ್ ಮಾಡ್ತಿದ್ದಂಗೆ ಲಿವರ್ ಟಾನಿಕ್ ಒಂದು ಒಂದು ಐದು ದಿನ, ಒಂದು ಕನಿಷ್ಠ ಒಂದು ಐದು ದಿನ ಏನಾದರೂ ಯೂಸ್ ಮಾಡ್ಕೊಂಡ್ರೆ ನೀವು ಪರ್ ಡೇ ಹಂಡ್ರೆಡ್ ಗ್ರಾಮ್ ಥರ, ಅದು ನಿಮ್ಗೆ ಹೆಂಗಾಗುತ್ತೆ ಅಂತಂದರೆ ಲಿವರ್ನ ಕರೆಕ್ಟಾಗಿ ಮೇಂಟೈನ್ ಮಾಡೋದ್ರಿಂದ ಈ ಕಡೆಗೆ ಜಂತುಳದ ಜಂತುಳನ್ನು ಸತ್ತೋಗಿರ್ತದೆ, ಲಿವರ್ನು ಕರೆಕ್ಟಾಗಿ ಮೇಂಟೈನ್ ಮಾಡೋದ್ರಿಂದ ಹಸುಗಳು ಚೆನ್ನಾಗ್ತಾ ಹೋಗ್ತದೆ. ನೀವು ತಿಂತಾರದನ್ನು ಯುಟಿಲೈಸ್ ಮಾಡ್ಕೊಳ್ತಾ ಇರುತ್ತೆ, ಹಸು ಬಾಡಿಗೆ ಹೋಗ್ತಾ ಇರುತ್ತೆ. ನೀವು ಜಂತುಳಿನ ಮಾತ್ರೆ ಏನಕ್ಕೆ ಹಾಕಬೇಕು ಮಂತ್ಲಿ ಮಂತ್ಲಿ ಅಂದರೆ ಸರ್, ಜಂತುಳ ಬಂದು ಹೃದಯಕ್ಕೂ ಸಹಿತ ಅದು ಹೋಗ್ಬಿಟ್ಟು ರಕ್ತ ಕುಡಿತಾ ಇರುತ್ತೆ ಸರ್. ಅದು ನೀವೇನು ಕೊಟ್ಟಿರ್ತೀರ ಅದನ್ನೆಲ್ಲ ಅದು ನೈಂಟಿ ಪರ್ಸೆಂಟ್ ತಿಂತಾ ಇರುತ್ತೆ. ಟ್ವೆಂಟಿ ಟ್ವೆಂಟಿ ಟೆನ್ ಪರ್ಸೆಂಟ್ ಅಂತೂ ಸರ್ ಅದು ಯಾವುದೇ ಕಾರಣಕ್ಕೂ ಜಂತುಳ ತಿಂತಾ ಇರ್ತದೆ. ಯಾವುದಕ್ಕೆ ಮೂರು ತಿಂಗಳಿಗೆ ಒಂದ್ಸಲ ನೀವು ಹಾಕ್ತಾ ಇದ್ರೆ ಜಂತುಳದ ಮಾತ್ರನ, ಅದರಲ್ಲಿ ನಿಮಗೆ ಜಂತುಳ ತಿಂತಾಳದನ್ನ ಜಂತುಳ ಸತ್ತೋಗೋದ್ರಿಂದ ಅದು ನಿಮಗೆ ಒಳ್ಳೇದಾಗುತ್ತೆ. ಜಂತುಳಿ ಮಾತ್ರ ಯಾವತ್ತೂ ಮಿಸ್ ಮಾಡಬಾರ್ದು ಸರ್. ಮೂರು ತಿಂಗಳಿಗೆ ಒಂದು ಸಲ, ಮಿನಿಮಮ್ ಆರು ತಿಂಗಳಿಗೆ ಒಂದು ಸಲ ಸರ್, ಆರು ತಿಂಗಳಿಗೆ ಒಂದು ಸಲ ಯೂಸ್ ಮಾಡಲೇಬೇಕು. ಮತ್ತು ಮಿನರಲ್ ಮಿಕ್ಸರ್ ಮಿಸ್ ಮಾಡಬಾರ್ದು ಸರ್ ಯಾವುದೇ ಕಾರಣಕ್ಕೂ. ಎಂದರೆ ಸರ್ ಈಗ ಯಾವ್ದು ಹಾಲು ಕೊಡ್ತಾ ಇರಲ್ಲ ಅವಕ್ಕೆಲ್ಲ ತರ್ಟಿ ಟು ಫಿಫ್ಟಿ ಗ್ರಾಮ್ ಸಾಕು, ಬೇಜಾನಾಗುತ್ತೆ. ಯಾವ್ದು ಹಾಲು ಕೊಡ್ತಾ ಇದ್ದಾವಲ್ಲ ಅದಕ್ಕೆ ಹಂಡ್ರೆಡ್ ಗ್ರಾಮ್ ಮಿನಿಮಮ್ ಕೊಡಲೇಬೇಕು ಒಂದು ಟೈಮ್ಗೆ. ಯಾವುದು ಅಂತಂದರೆ ಒಂದು ಟೈಮ್ಗೆ ಹಂಡ್ರೆಡ್ ಗ್ರಾಮ್ ಅಂದರೆ ಸರ್ ನಾನು ಹದಿನೈದು ಲೀಟ್ರ್ ಕೊಡೋ ಹಸುಗೆಲ್ಲ ಹಂಡ್ರೆಡ್ ಗ್ರಾಮ್ ಮಿನಿಮಮ್ ಒಂದು ಟೈಮ್ ಕೊಡಲೇಬೇಕು ಸರ್. ಇಲ್ಲ ಈಗ ಏನಾಗಿದೆ, ನಾವು ಒಂದು ಮಿನರಲ್ ಮಿಕ್ಸರ್ ತೊಗೊಂಬರ್ತೀವಿ ಸರ್, ನಾವು ಒಂದು ಮಿನರಲ್ ಮಿಕ್ಸರ್ ತೊಗೊಂಬರ್ತೀವಿ, ಆ ಮಿನರಲ್ ಮಿಕ್ಸರ್ ಮೇಲೆ ಹಾಕಿರುತ್ತೆ ಸರ್ ಪರ್ ಟೈಮ್ಗೆ ತರ್ಟಿ ಗ್ರಾಮ್ ಅಂತ ಹಾಕಿರ್ತಾರೆ ಕೆಲವೊಬ್ಬರು. ಪರ್ ಟೈಮ್ ಪರ್ ದಿನಕ್ಕೆ ಒಂದು ದಿನಕ್ಕೆ ಹಂಡ್ರೆಡ್ ಗ್ರಾಮ್ ಅಂತ ಹಾಕಿರ್ತಾರೆ. ರೈತ ಏನು ಮಾಡ್ಕೊಂಡಿದ್ದಾರೆ, ಒಂದು ದಿನಕ್ಕೆ ಹಂಡ್ರೆಡ್ ಗ್ರಾಮ್ನೇ ಯೂಸ್ ಮಾಡೋಕೆ ಹೋಗ್ತಾರೆ. ಖಂಡಿತ ಆ ಥರ ಯೂಸ್ ಮಾಡೋಕೆ ಹೋಗಬೇಡಿ, ಒಂದು ಲೀಟ್ರಿಗೆ ಐದು ಗ್ರಾಮ್ ಥರನೇ ಯೂಸ್ ಮಾಡ್ಬೇಕು ನೀವು. ಒಂದು ಲೀಟ್ರಿಗೆ ಐದು ಗ್ರಾಮ್, ಬಾಡಿ ಮೇಂಟೆನೆನ್ಸ್ಗೆ ಮೂವತ್ತು ಗ್ರಾಮ್. ಅವರು ಎಲ್ಲ ಕಂಪ್ನಿಯವರು ಸರ್ ನೈಂಟಿ ಪರ್ಸೆಂಟ್ ಕಂಪ್ನಿಯವ್ರು ಕೊಡೋದೇ ಇದೇ ಥರ ಬಾಡಿ ಮೇಂಟೆನೆನ್ಸಿಗೆ ಮಾತ್ರ ಕೊಟ್ಟಿರ್ತಾರೆ, ಹಾಲಿಗೆ ಅಂತ ಕೊಟ್ಟಿರಲ್ಲ. ನಾವೇನು ಮಾಡಬೇಕು, ಒಂದು ಲೀಟ್ರ್ ಹಾಲಿಗೆ ಐದು ಗ್ರಾಮ್ ಎಕ್ಸ್ಟ್ರಾ ಕೊಡ್ತಾ ಹೋಗ್ಬೇಕು ನಾವು. ಹಂಗೆ ಕೊಡೋದ್ರಿಂದ ಕರೆಕ್ಟಾಗಿ ಸೆಮೆ ನಿಲ್ತದೆ, ಕೆಚ್ಚಲು ಬಾವು ಬರಲ್ಲ, ಮತ್ತು ಯಾವುದೇ ಕಾರಣಕ್ಕೂ ಹಸುಗೆ ಜ್ವರ ಎಲ್ಲ ಬರೋದೆಲ್ಲ ಆಗೋದೇ ಇಲ್ಲ ನಮಗೆ ಸರ್. ಇವತ್ತು ಎರಡು ವರ್ಷ ಆಗಿದೆ ಸರ್ ನಮ್ಮ ಫಾರಮ್ಗೆ ಬಂದು. Ninety nine point nine percent ಡಾಕ್ಟ್ರೇ ಇಲ್ಲಿ ಬಂದಿಲ್ಲ ಸರ್ ನಮ್ಮ ಫಾರಮ್ಗೆ. ಮೇಂಟೈನ್ ಏನಪ್ಪ ಅಂತಂದರೆ ಕರೆಕ್ಟಾಗಿ ನಾವು ಡಯಟ್ ಫೀಡಿಂಗ್ ಯೂಸ್ ಮಾಡ್ತಾಯಿದ್ದೀವಿ. ಅದೇ ಥರನೇ ನೀವು ಎಲ್ಲರೂ ಯೂಸ್ ಮಾಡಿದ್ರೆ ನೈಂಟಿ ಪರ್ಸೆಂಟ್ ಡಾಕ್ಟ್ರೇ ಬರಲ್ಲ ಸರ್. ಒಂದಿನ ಏನು ಮಾಡ್ತೀವಿ ನಾವು, ಫೀಡ್ ಇರ್ತ ಫೀಡ್ ಇರಲ್ಲ, ಫೀಡ್ ಖಾಲಿ ಆಗಿಬಿಟ್ಟಿರುತ್ತೆ ಸರ್ ನಮ್ಮ ಹತ್ರ. ತರೋಕ್ಕೆ ಅಮೌಂಟ್ ಇರುತ್ತೆ ಇರಲ್ಲ, ಏನೋ ಒಂದು ಆಗಿರುತ್ತೆ. ಎರಡು ದಿನದ ಫೀಡ್ ಏನಾಗ್ಬಿಡುತ್ತೆ, ಎರಡು ದಿನ ಆದಮೇಲೆ ಮತ್ತೆ ಫೀಡ್ ತಂದು ಹಾಕೋದು ನಾವು. ಆವಾಗ ಏನಾಗುತ್ತೆ ಸರ್, ಮತ್ತೆ ಪ್ರೆಷರ್ ಜಾಸ್ತಿ ಆಗುತ್ತೆ, ಬಾಡಿ ಹೀಟ್ ಜಾಸ್ತಿ ಆದಾಗ ಏನಾಗುತ್ತೆ, ಕೆಚ್ಚಲು ಬಾವು ಬರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಅದಕ್ಕೂ ಫೀಡ್ ಆಗಲಿ ಮತ್ತೊಂದಾಗಲಿ ವೇರಿಯೇಷನ್ ಯಾವುದನ್ನು ಮಾಡಬಾರ್ದು ಸರ್. ಇದು ಮನುಷ್ಯ ಥರ ಅಲ್ಲ ರುಮೆನ್ ಹಸುದು. ಹಸು ಇವತ್ತು ಏನು ತಿಂತಿರುತ್ತೆ ನಾಳೆನೂ ಅದನ್ನೇ ಕೇಳುತ್ತೆ. ಬಿಟ್ಟರೆ ನಾವು ಇವತ್ತು ಪಿಜ್ಜಾ ತಿಂತೀವಿ, ನಾಳೆ ರಾಗಿ ರೊಟ್ಟಿ ತಿಂತೀವಿ, ನಾಡಿದ್ದು ರಾಗಿ ಮುದ್ದೆ ಊಟ ಮಾಡ್ತೀವಿ, ನಾಡಿದ್ದು ಪಲಾವ್ ತಿಂತೀವಿ, ನಮ್ದು ಏನು ಬೇಕಾದ್ರೂ ನಡೀತದೆ. ಯಾಕೆಂದರೆ ಸರ್ ನಮ್ದು ರುಮೆನ್ ಬೇರೆ, ನಾವು ಮಿಲ್ಕ್ ಹಾಕಲ್ಲ ತಗೊಂಡು ಮತ್ತೆ. ಇದು ಸರ್ ಮತ್ತೆ ಮಿಲ್ಕ್ ಹಾಕೋದ್ರಿಂದ ರುಮೆನ್ನು ಸೆಟ್ ಆಗೋದಕ್ಕೆ ಸರ್ ತುಂಬ ದಿನ ಬೇಕಾಗುತ್ತೆ. ಅದು ಯಾ ಯಾಕೆ ಅಂತಂದರೆ ಒಂದು ಎಂಟು ದಿನ ಮಿನಿಮಮ್ ಹದಿನೈದು ದಿನ ಬೇಕಾಗುತ್ತೆ ರುಮೆನ್ ಸೆಟ್ ಆಗೋಕ್ಕೆ. ನೀವು ಅದಕ್ಕೋಸ್ಕರ ಏನು ಹೇಳ್ತೀನಿ ನಾನು ಅಂತಂದರೆ, ಏನೇ ಚೇಂಜ್ ಪದೇ ಪದೇ ಚೇಂಜ್ ಮಾಡೋಕೆ ಹೋಗ್ಬೇಡಿ ಯಾವುದನ್ನು. ನೀವೇನು ಈಗ ನೀವು ಸೈಲೇಜ್ ಯಾಕೆ ಅಂತಂದರೆ, ಸೈಲೇಜ್ ಯಾಕೆ ಯೂಸ್ ಮಾಡಬೇಕು ಅಂದ್ರೆ ಒಂದು ಕಾರಣ ಇದೆ ಸರ್. ನಾವು ವರ್ಷವಿಡೀ ಸಮತೋಲನ ಆಹಾರ ಕೊಡೋಕ್ಕೋಸ್ಕರ ಸೈಲೇಜ್ ಯೂಸ್ ಮಾಡಬೇಕಾಗಿರೋದು. ಯಾಕೆ ಸೈಲೇಜ್ ನಾವೇನು ಮಾಡ್ತೀವಿ, ಒಂದು ಎಕರೆ ಕಡ್ಡಿ ಕುಯ್ಕೊಂಬರ್ತೀವಿ ಸರ್ ನಾವು, ಎರಡು ತಿಂಗಳು ಬರುತ್ತೆ ಅಂತ ಒಂದು ಎರಡು ತಿಂಗಳು ಸಮತೋಲನವಾಗ ಯೂಸ್ ಮಾಡ್ತೀವಿ. ಅದೇನು ಮಾಡ್ತೀವಿ ನಾವು, ಹಸಿ ಹುಲ್ಲು ಹಾಕೋದಾದ್ರೆ ಇವತ್ತು ಈ ಹೊಲದ ಕುಯ್ತೀವಿ, ನಾಳೆ ಇನ್ನೊಂದು ಹೊಲದ ಕುಯ್ತೀವಿ, ಅದು ಎಳೆದಾಗಿರುತ್ತೆ, ಇನ್ನೊಂದು ಬಲ್ತಿರುತ್ತೆ, ಈ ಥರನಾಗಿರುತ್ತೆ. ಅದು ಜಾಸ್ತಿ ಪ್ರೋಟೀನ್ ಇರುತ್ತೆ, ಇನ್ನೊಂದು ಪ್ರೋಟೀನ್ ಇರಲ್ಲ. ಈ ಥರನೂ ನಮಗೆ ವ್ಯತ್ಯಾಸ ಆಗೋದ್ರಿಂದ ನಮಗೆ ಯಾವತ್ತೂ ಅಷ್ಟೇ ಹಸುಗಳಿಗೆ ವರ್ಷವಿಡೀ ಸಮತೋಲನವಾಗಿ ಕೊಡ್ಕೊಂಡು ಹೋಗ್ಬೇಕು ಸರ್ ನಾವು. ಒಣಹುಲ್ಲಾಗಲಿ ಹಸಿ ಹುಲ್ಲಾಗಲಿ ಮತ್ತು ಸೈಲೇಜ್ ಆಗಲಿ ಪ್ರತಿಯೊಂದು ಸಮತೋಲನ ಇರ್ಬೇಕು ಸರ್. ಒಣಹುಲ್ಲು ಬಂತು ಅಂತ ಹೇಳಿ ಒಣಹುಲ್ನೇ ಕೊಡಬಾರ್ದು, ಹಸಿ ಹುಲ್ಲು ಬಂತು ಹೇಳಿ ಹಸಿ ಹುಲ್ಲನ್ನೇ ಕೊಡಬಾರ್ದು, ಸೈಲೇಜ್ ಬಂತು ಅಂತ ಹೇಳ್ಬಿಟ್ಟು ಸೈಲೇಜ್ನೇ ಕೊಡಬಾರ್ದು. ಬರೀ ಸೈಲೇಜ್ನೇ ಕೊಡೋದ್ರಿಂದ ಹಸಿಗೆ ದೊಡ್ಡ ಪ್ರಾಬ್ಲಮ್ ಇದೆ ಸರ್ ಅದನ್ನು. ಯಾಕೆಂದರೆ ಸರ್ ಸೈಲೇಜ್ ತಿನ್ನೋದ್ರಿಂದ ಹಸುಗೆ ಅಸಿಡಿಟಿ ಜಾಸ್ತಿ ಆಗುತ್ತೆ. ಒಣಲ್ ಕೊಡಬೇಕು, ಅದಕ್ಕೋಸ್ಕರ ಒಣಲ್ ಕೊಡಲೇಬೇಕು ನೀವು. ಸೈಲೇಜ್ ಸರ್ ನೀವು ಸ್ಮೆಲ್ ನೋಡ್ತೀರಿ ಹೇಳ್ತಾರೆ ಅನಿಸುತ್ತೆ ಸರ್. ಈಗ ಈಗ ನೀವು ನಮ್ಮ ಸೈಲೇಜ್ ಬಂಕರ್ ಹತ್ರಕ್ಕೆ ಹೋಗ್ಬಿಟ್ರೆ ಅನಿಸುತ್ತೆ ನಿಮಗೆ, ನಮ್ಮ ನಿಮ್ಮ ಸೈಲೇಜ್ ತುಂಬ ಚೆನ್ನಾಗಿದೆ, ಘಮ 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 ಅಂತ ಇದೆ, ಬೆಲ್ಲ ಥರ ಸ್ಮೆಲ್ ಬರ್ತಾ ಇದೆ ಅಂತ. ಸರ್ ನೀವು ಅದನ್ನು ತಿಂದು ನೋಡಿ ಸರ್, ಎಷ್ಟು ಎಷ್ಟು ಅಂತಂದರೆ ನಿಂಬೆಹಣ್ಣು ಹುಳಿ ಬರುತ್ತಲ್ಲ ಸರ್, ಸ್ಮೆಲ್ ಬರುತ್ತಲ್ಲ ಟೇಸ್ಟು, ಅಷ್ಟು ಹುಳಿನೇ ಇರುತ್ತೆ ಸರ್. ಎಲ್ಲರ ಸೈಲೇಜನ್ನು ಅಷ್ಟೇ ಇರೋದು. ಹಂಗಾಗಿ ಸೈಲೇಜ್ ತಿನ್ನೋದ್ರಿಂದ ಹುಳಿ ಜಾಸ್ತಿ ಆಗಿ ಡೈಜೆಷನ್ ಲೆವೆಲು ದಿನೇ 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 ಕಡಿಮೆ ಆಯ್ತಾ ಹೋಗುತ್ತೆ ಬಿಟ್ಟರೆ ಚೆನ್ನಾಗಿ ಹೋಗ ಚೆನ್ನಾಗಲ್ಲ. ಹಂಗಾಗಿ ಏನು ಮಾಡ್ತೀವಿ, ಏನು ಹೇಳಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ಒಣಲ್ ಯೂಸ್ ಮಾಡೋದನ್ನು ಮರಿಬಾರ್ದು ರೈತರು. ಹಸಿ ಹುಲ್ ಬೇರೆ ಒಣಹುಲ್ ಬೇರೆ, ನಾನು ಅದ್ರ ಬಗ್ಗೆ ಹೇಳಿದ್ನಲ್ಲ, ಅದು ಹೆಂಗೆ ಅಂತಂದರೆ ಸರ್ ಎಲ್ಲನೂ ಟಿ ಎಮ್ ಆರ್ ಸಿಸ್ಟಮಲ್ಲಿ ಕೊಡೋದ್ರಿಂದ ನಿಮಗೆ ಒಂದೇ ಟೆಂಪ್ರೇಚರ್ ಬರ್ತಾರೆ ಸರ್. ಅದು ಹಸುಗೆ ಒಂದೇ ಟೆಂಪ್ರೇಚರ್ ಇರುತ್ತೆ. ಹಸುಗೆ ಕಾಯಿಲೆ ಸರ್ ಟಿ ಎಮ್ ಆರ್ ಕೊಡೋದ್ರಿಂದ ತರ್ಟಿ ಪರ್ಸೆಂಟ್ ಕಾಯಿಲೆ ಅಂತೂ ಬರೋದೇ ಇಲ್ಲ ಸರ್. ಕಾಯಿಲೆ ನಿರ ನಿಯಂತ್ರಣ ಮಾಡ್ಕೊಳ್ಳೋದಕ್ಕೆ ನಮ್ಮ ಫಾರಮ್ಗಳಲ್ಲಿ ನಾವು ವ್ಯಾಕ್ಸಿನ್ ಎಲ್ಲ ಹಾಕ್ಸತ್ತೀವಿ, ಅದೆಲ್ಲ ಕಾಮನ್ ಸರ್. ಅದು ಆರು ತಿಂಗಳಿಗೊಂದು ಇಲ್ಲ ಹೆಚ್ಚು ಇದು ನಮಗೆ ಗೆರಸ್ಲು ವ್ಯಾಕ್ಸಿನ್ ಬರುತ್ತೆ, ಮತ್ತು ಗಂಟು ರೋಗದ ವ್ಯಾಕ್ಸಿನ್ ಬರುತ್ತೆ, ಮತ್ತು ಚಪ್ಪೆ ರೋಗದ ವ್ಯಾಕ್ಸಿನ್ ಎಲ್ಲ ಬರುತ್ತೆ. ಅವೆಲ್ಲ ನಾರ್ಮಲ್ ಹಾಕ್ಸ್ಕೋಬೇಕು ಸರ್. ಅದೆಲ್ಲ ನಾವು ರೋಗ ನಿಯಂತ್ರಣ ಮಾಡ್ಕೊಳಕ್ಕೆ ಮಾಡ್ಕೊಳ್ಳೋದು ಕಾಮನ್. ಅದು ಫೀಡಿಂಗ್ ಮೇಂಟೆನೆನ್ಸ್ ಇದೆಯಲ್ಲ ಸರ್, ನಮಗೆ ಫೀಡಿಂಗ್ ಮಾಡೋ ಕರೆಕ್ಟಾಗಿ ಮಾಡೋದ್ರಿಂದ ತರ್ಟಿ ಟು ಫಾರ್ಟಿ ಪರ್ಸೆಂಟು ನಮಗೆ ರೋಗ ಕಮ್ಮಿ ಆಗುತ್ತೆ. ಮಿನರಲ್ ಮಿಕ್ಸರ್ ಯೂಸ್ ಮಾಡೋದ್ರಿಂದ ತರ್ಟಿ ಪರ್ಸೆಂಟ್ ಮತ್ತೆ ಎಕ್ಸ್ಟ್ರಾ ಕಮ್ಮಿ ಆಗುತ್ತೆ. ಅಲ್ಲಿ ನಮಗೆ ಸೆವೆಂಟಿ ಪರ್ಸೆಂಟ್ ಆಗೋಯ್ತು. ಮತ್ತು ನಾವು ಕರೆಕ್ಟಾಗಿ ಹಸುಗಳನ್ನ ಕರೆಕ್ಟಾಗಿ ನೋಡ್ಕೊಂಡಿದ್ದೇ ಆದರೆ, ನಾವು ಕರೆಕ್ಟ್ ಟೈಮಿಗೆ ಫೀಡಿಂಗ್ ಮಾಡೋದು ಕರೆಕ್ಟ್ ಟೈಮಿಂಗ್ಸಲ್ಲೂ ಇದೆ ಸರ್. ಅದನ್ನು ನಾವೇನು ಮಾಡ್ತೀವಿ, ಟೈಮ್ ಆಯಿತು ಅಂತ ಎಲ್ಲ ಎಲ್ಲೋ ನೆಂಟರ ಮನೆಗೆ ಹೋಗಿರ್ತೀವಿ, ಬರೋದೆಲ್ಲ ಲೇಟ್ ಆಗಿರುತ್ತೆ, ಮೇವು ಕುಯ್ಯೋಕೆ ಹೋಗಿರ್ತೀವಿ. ಇವತ್ತು ಡೈಲಿ ನಾಲ್ಕು ಗಂಟೆಗೆ ಹಾಕೋ ಮೇವು ತಂದ್ಬಿಟ್ಟು ನಾವು ಎಂಟು ಗಂಟೆಗೆ ಹಾಕೋದು ಸಂಜೆ. ಇವತ್ತು ಫೀಡ್ ಹಾಕಿಲ್ಲ, ತಡೆ ಫೀಡ್ ಹಾಕಿಂದ ಮುಂಚೆ ಹೋಗ್ಬಿಟ್ಟು ಹಾಲು ಕರೆದ್ಬಿಡೋದು, ಹಾಲು ಕರೆದ್ಬಿಟ್ಟು ಡೈರಿಗೆ ಹಾಲು ಹಾಕಿ ಅಲ್ಲೇ ಇರೋರು ಸಿಕ್ಕಿದ್ರೆ ಮಾತಾಡ್ಕೊಂಡು ಮತ್ತೆ ಅಲ್ಲಿ ಬರೋದಿಗೆ ಫೀಡ್ ತಿನ್ನೋಕ್ಕೆ ಮತ್ತೆ ನಾಲ್ಕು ಅವರ್ ಲೇಟ್ ಆಗಿರುತ್ತೆ, ಮತ್ತೆ ಬಾಡಿ ಟೆಂಪ್ರೇಚರ್ ವೇರಿಯೇಷನ್ ಆಯಿತು. ಯಾವುದೇ ಕಾರಣಕ್ಕೂ ಸರ್ ಟಿ ಎಮ್ ಆರ್ ಕೊಡೋದ್ರಿಂದ ಭಾರಿ ತುಂಬ ಅನುಕೂಲ ಜಾಸ್ತಿ ಇದೆ.
ಒಂದು ಎಂಬತ್ತೆಂಟು ಸಾವಿರ, ತೊಂಬತ್ತು ಸಾವಿರ, ಒಂದು ಲಕ್ಷ, ಒಂದು ಲಕ್ಷದವರೆಗೂ ಮೇವಿದೆ ಸರ್.
ಹಂಗಾಗಿ ಟಿ ಎಮ್ ಆರ್ ಯಾವುದೇ ಕಾರಣಕ್ಕೂ ಎಲ್ಲರನ್ನೂ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಅಂದರೆ ಈಗ ಕೆಲವೊಬ್ರು ಸರ್ ಈಗ ಕಟಾಕ್ ಹಾಕ್ತಿರ್ತಾರೆ, ಕೆಲವೊಬ್ರು ಫುಲ್ ಟೈಮ್ ಕಟಾಕ್ ಹಾಕ್ ಹಾಕ್ತಾರೆ ಮತ್ತು ಇಟ್ಕೊಂಡೋಗಿ ನೀರು ಕುಡಿಸ್ತಾರೆ.
ಅದಲ್ಲದೆ ಬೇರೆ ಮೆಥಡ್ ಇದೆ ಸರ್ ನಮಗೆ ಇದರಲ್ಲಿ ಆದಾಯ ಬರೋಕ್ಕೆ.
ಅವರು ಟಿ ಎಮ್ ಆರ್ ಹಾಕಿ ತಕ್ಷಣ ನೀರು ಕುಡಿಸ್ಬೇಕು, ತಕ್ಷಣ ನೀರು ಕುಡಿಸ್ಬೇಕು. ಟಿ ಎಮ್ ಆರ್ ಹಾಕ್ಬಿಟ್ಟು ನೈಟಿಗೆ ಏನು ಮಾಡ್ತೀರಾ, ಹಾಲು ಕರಿತೀರಾ, ಟಿ ಎಮ್ ಆರ್ ಹಾಕ್ತೀರಾ, ನೈಟು ನೀವು ಹಸುಗಳನ್ನ ಅಲ್ಲೇ ಬಿಟ್ಬಿಟ್ಟು ಕಟಾಕ್ಬಿಟ್ಟು ಮನೆಗೆ ಹೋಗ್ಬಿಡ್ತೀರಾ. ಅದು ಸರ್ ಆ ನೀರು ಮೇವು ತಿಂದಾಗ ತಕ್ಷಣ ಸರ್ ನೀರು ಕೇಳುತ್ತೆ ಹಸು, ನೀರು ಆ ಕ್ಷಣನೇ ಕುಡಿಸ್ಬೇಕು. ಏನಾದ್ರು ಹಸುಗೆ ನೀರು ಕುಡಿಸೋದೇನಾದ್ರು ಲೇಟ್ ಆಯಿತು ಅಂತಂದರೆ ಅದು ಹಸು ಸರ್ ಮತ್ತೆ ನೀರು ಕುಡಿಯೋಕೆ ಇಷ್ಟಪಡಲ್ಲ. ಅದು ಆ ತಕ್ಷಣನೇ ಕುಡಿದ್ರೆ ಮಾತ್ರ ನೀರು ಕುಡಿಯೋಕೆ ಇಷ್ಟಪಡೋದು. ಹಂಗಾಗಿ ಅದಕ್ಕೆ ಯಾವಾಗ ಮೇವು ತಿನ್ನುತ್ತೆ, ಮೇವು ತಿಂದು ಹತ್ತು ನಿಮಿಷಕ್ಕೆ ಸರ್ ನೀರು ರೆಡಿ ಇರಬೇಕು. ಮತ್ತೆ ತಂದ್ಬಿಟ್ಟು ಕಟಾಕ್ಬಿಟ್ಟು ಹೋಗಲಿ ಸರ್, ತೊಂದರೆ ಇಲ್ಲ. ಕಟಾಕೋರಾದರೆ ಹಿಂಗೆ ನಮ್ಮ ಥರ ಬಿಟ್ಟಿರೋದಾದರೆ ಅದು ಯಾವಾಗ ಬೇಕು ಮೇವು ತಿನ್ನುತ್ತೆ ಸರ್, ಹೋಗಿ ನೀರು ಕುಡಿತದೆ, ಮತ್ತೆ ಬಂದು ಮೇವು ತಿನ್ನುತ್ತೆ. ನೀವು ಚೆಕ್ ಮಾಡ್ತಾಯಿದ್ರೆ ಈಗ ನೋಡಿ, ಈಗ ಮೇವು ತಿಂತಾ ಇದೆ, ಯಾವ್ದಾದ್ರು ಒಂದು ಹಸು ಹೋಗ್ಬಿಟ್ಟು ನೀರು ಕುಡಿದು ಬಂದು ಮತ್ತೆ ಮೇವು ತಿನ್ನುತ್ತೆ ಅದು. ನೀವು ಅದು ಹಂಗಾಗಿ ನೀವು ಟಿ ಎಮ್ ಆರ್ ಮಾತ್ರ ಯೂಸ್ ಮಾಡೋದ್ರಿಂದ ನೀವು ತರ್ಟಿ ಟು ಫಾರ್ಟಿ ಪರ್ಸೆಂಟು ರೋಗನೂ ಕಡಿಮೆ ಆಗುತ್ತೆ, ಹಸುನೂ ಚೆನ್ನಾಗಿರ್ತದೆ, ಮತ್ತು ನಿಮ್ಮ ಕೆಚ್ಚಲು ಬಾವು ಅಂತೂ ಬರೋದೇ ಇಲ್ಲ ಸರ್. ಸರ್ ಫೀಡ್ ನಾನೀಗ ಒಂದು ಕಂಪ್ನಿದು ಯೂಸ್ ಮಾಡ್ತಾಯಿದ್ದೀನಿ ಸರ್, ಅದು ನಾನೀಗ ಕಾರ್ಗಿಲ್ ಕಂಪ್ನಿದು. ಆದರೆ ಸರ್ ಈ ಪ್ರಮೋಟ್ ಮಾಡ್ತಿದ್ದೀನಿ ಅಂತ ಮಾತ್ರ ತಿಳ್ಕೊಳ್ಕೋಬೇಡಿ, ಯಾಕೆಂದರೆ ರೈತರು ನೀವು ಹಾಕೋದಿದ್ರೆ ಹಾಕಿ, ಹಾಕಿಲ್ಲ ಅಂದರೆ ಬಿಡಿ, ಅದು ತೊಂದರೆ ಇಲ್ಲ. ನಾನು ನಾನು ಹಾಕ್ತಿರೋದು ಇಷ್ಟು. ನಾನು ಇವಾಗ ಕಾರ್ಗಿಲ್ ಫೀಡ್ ಒಂದು ಯೂಸ್ ಮಾಡ್ತಾಯಿದ್ದೀನಿ, ಮತ್ತು ಕಾರ್ಗಿಲ್ದೇ ಬೆಸ್ಟ್ ಮಿನ್ ಗೋಲ್ಡ್ ಅಂತ ಬರುತ್ತೆ ಮಿನರಲ್ ಮಿಕ್ಸರ್, ಅದನ್ನೇ ಯೂಸ್ ಮಾಡ್ತಾ ಇರೋದು ನಾನು. ಮತ್ತು ಇವಾಗ ಮತ್ತು ಸ್ವಲ್ಪ ಚಕ್ಕೆ ಬೂಸ ಯೂಸ್ ಮಾಡ್ತೀನಿ ಸರ್ ನಾನು. ಸ್ವಲ್ಪ ಒಂದು ಹಸಿಗೊಂದು ಒಂದು ಅರ್ಧ ಕೆ ಜಿ ಚಕ್ಕೆ ಬೂಸ ಯೂಸ್ ಮಾಡ್ತೀನಿ, ಒಂದು ಅರ್ಧ ಕೆ ಜಿ ಕಡಲೆಕಾಯಿ ಹಿಂಡಿನೂ ಯೂಸ್ ಮಾಡ್ತೀನಿ. ತುಂಬ ಅತಿ ಹೆಚ್ಚು ಹಾಲು ಕೊಡ್ತಾ ಇದೆ ಸರ್. ಇವಾಗ ಫೀಡಲ್ಲಿ ಏನು ಮಾಡಿದ್ದಾರೆ ಅವರು ಕಂಪ್ನಿಯವರು, ಒಂದು ಎರಡೂವರೆ ಲೀಟ್ರ್ ಹಾಲಿಗೆ ಒಂದು ಕೆ ಜಿ ಅಂತ ಮಾಡಿದ್ದಾರೆ. ನಮ್ಮದು ಅದೊಂದು ಹಸು ಸರ್, ಅದು ಆ ಲಾಸ್ಟಲ್ಲಿ ಇದೆಯಲ್ಲ ಹಸು, ಒಂದು ಟೈಮಿಗೆ ಹದಿನೆಂಟರಿಂದ ಇಪ್ಪತ್ತು ಲೀಟ್ರ್ ಬರುತ್ತೆ. ನಾವು ಹದಿನೆಂಟರಿಂದ ಇಪ್ಪತ್ತು ಲೀಟ್ರ್ ಬರೋ ಹಸುಗೆ ಸರ್ ಒಂದು ಟೈಮಿಗೆ ಎಂಟು ಕೆ ಜಿ ಫೀಡ್ ಕೊಡಬೇಕಾಗುತ್ತೆ. ಎಂಟು ಕೆ ಜಿ ಫೀಡು ಕೆಲವೊಂದು ದನಗಳು ತಿನ್ನಲ್ಲ. ಹಾಗಾಗಿ ಹಂಗಾಗಿ ಏನು ಮಾಡ್ತೀವಿ, ಐದು ಕೆ ಜಿ ಫೀಡ್ ಕೊಡ್ತೀವಿ. ಆ ಆ ಹಸುಗೆಲ್ಲ ಒಂದು ಕೆ ಜಿ ಹಿಂಡಿ ಕೊಡ್ತೀವಿ, ಕಡಲೆಕಾಯಿ ಹಿಂಡಿನ, ಅರ್ಧ ಕೆ ಜಿ ಚಕ್ಕೆ ಬೂಸ ಕೊಡ್ತೀವಿ. ಆಗ ಪ್ರೋಟೀನ್ ಎಲ್ಲ ಕರೆಕ್ಟಾಗಿ ಒಂದೇ ಲೆವೆಲ್ ಮೇಂಟೈನ್ ಮಾಡುತ್ತೆ. ಒಂದು ಟೈಮಿಗೆ ನೂರು ಗ್ರಾಮ್ ಮಿನರಲ್ ಮಿಕ್ಸರ್ ಕೊಡ್ತೀವಿ ಅದು ಹಸುಗೆ. ಆಗ ಸರ್ ಒಂದೇ ನೀಟಾಗಿ ಅದನ್ನು ಹಸು ಕರೆಕ್ಟಾಗಿ ಮೇಂಟೈನ್ ಮಾಡುತ್ತೆ. ಲಾಂಗಾಗಿ ನಾವು ಹಾಲನ್ನು ಕರಿತೀವಿ. ಒಂದು ಕರಾವಲ್ಲಿ ಎಷ್ಟು ಹಾಲು ಬರಬೇಕು ಅಂತ ಇರುತ್ತೆ ಅಷ್ಟು ಫುಲ್ ಕರಿತೀವಿ ಸರ್ ನಾವು ಹಾಲನ್ನ. ಈಗ ಮೂರು ತಿಂಗಳಾದ್ಮೇಲೆ ಹಾಲು ಡ್ರೈ ಆಗುತ್ತೆ ಕೆಲವೊಂದು ಹಸುಗಳಿಗೆ. ಕೆಲವೊಂದು ಹಸುಗಳು ಸಹ ಹದಿನೈದು ಲೀಟ್ರ್ ಹಾಲು ಕೊಡ್ತಾ ಇರ್ತವೆ. ಮೂರು ತಿಂಗಳಾದ್ಮೇಲೆ ಏಕ್ದಮ್ ಹನ್ನೆರಡು ಲೀಟ್ರು, ಹನ್ನೊಂದು ಲೀಟ್ರು, ಎಂಟು ಲೀಟ್ರು, ಆರು ಲೀಟ್ರು, ಕ ಫಲ ನಿಲ್ತು ಹಾಲು ನಿಲ್ಲಿಸ್ಬೇಕು ಅನ್ನೋ ಮೂರು ಲೀಟ್ರು ನಾಲ್ಕು ಲೀಟ್ರ್ ಕರಿತಾ ಇರ್ತಾರೆ ಸರ್ ಹದಿನೈದು ಲೀಟ್ರ್ ಕೊಡೋ ಹಸುಗಳಲ್ಲೆಲ್ಲ. ಹಂಗಾಗಿ ನಾವು ಅದೊಂದು ಅದೊಂದು ನೀಟಾಗಿ ಮೇಂಟೈನ್ ಮಾಡ್ತಾ ಇದೀವಿ ನಾವು ಇವಾಗ. ಸರ್ ಫೀಡಿಂಗ್ ಫೀಡಿಂಗ್ನ ಯಾವ ಥರ ಕೊಡಬೇಕು ಅಂದರೆ ಸರ್, ನೀರಲ್ಲಿ ನೆನಾಕಿ ಕೊಡ್ತೀರಾ, ತಪ್ಪು ಅಂತ ಹೇಳ್ತಾಯಿಲ್ಲ ನಾನು. ನೆನಕ್ಕೆ ಕೊಡೋದ್ರಿಂದ ಯು ನಿಮಗೇನು ಫೀಡ್ ಯೂಸ್ ಆಗುತ್ತೆ ಟ್ವೆಂಟಿ ಪರ್ಸೆಂಟ್ ಯೂಸ್ ಆಗಲ್ಲ. ಯಾವ ಥರ ಯೂಸ್ ಆಗಲ್ಲ ಅಂದರೆ ಸರ್, ಅದು ಸರ್ ಇದು ಒಂದು ಕರಳು ಥರ ಇರುತ್ತೆ ಸರ್, ಇದು ಇದೊಂದು ಕರಳು ಥರ ಇರುತ್ತೆ. ನೀವು ನೀರು ಮಿಕ್ಸ್ ಮಾಡಿಕೊಟ್ಟಾಗ ಕರಳಲ್ಲಿ ಕೆಳಗಡೆಗೆ ಹೋಗ್ಬಿಟ್ಟು ನೀವು ಕೊಟ್ಟರೆ ಫೀಡ್ ಕುತ್ಕೊಳ್ಳುತ್ತೆ, ಮೇಲ್ಗಡೆಗೆ ನೀರಿನ ಅಂಶ ಕುತ್ಕೊಂಡಿರುತ್ತೆ. ಮೇಲ್ಗಿಗೆ ತಗೋಬೇಕಾದ್ರೆ ಸರ್ ಅದು ಪೂರ್ತಿ ಮೇಲ್ಗಿಗೆ ತಗೊಳಕ್ಕಾಗಲ್ಲ, ಯಾಕೆಂದರೆ ಗಟ್ಟಿ ಇರಲ್ಲ ಸರ್, ಅದು ಮೇಲ್ಗಿಗೆ ತಗೊಳಕ್ಕಾಗಲ್ಲ. ಅದೇ ನೀವು ಡ್ರೈನೇ ಕೊಟ್ಟಿದ್ದೆ ಆದರೆ ಕರೆಕ್ಟಾಗಿ ಫೀಡ್ ಬಂದಿರುತ್ತೆ, ಮತ್ತೆ ಡ್ರೈಗೆ ತಗೊಳುತ್ತೆ. ಟಿ ಎಮ್ ಆರ್ ನಾವು ಟಿ ಎಮ್ ಆರ್ ಮಾಡೋದ್ರಿಂದ ಅದು ಫೀಡಲ್ಲಿ ಮತ್ತು ಮೇವಲ್ಲಿ ಎಲ್ಲ ನಿಮಗೆ ಫೀಡಲ್ಲಿ ಎಲ್ಲ ಇರುತ್ತೆ. ನಾವೇನು ಮಾಡ್ತೀವಿ ಸರ್, ಒಂದು ಏನು ಮಾಡ್ತೀವಿ ಅಂತಂದರೆ ಟಿ ಎಮ್ ಆರ್ ಸರ್ ಎಲ್ಲ ಹಸುಗೂ ನಾರ್ಮಲ್ ಎಷ್ಟು ಬೇಕಷ್ಟು ಟಿ ಎಮ್ ಆರ್ ಮಾಡಿಬಿಡ್ತೀವಿ ನಾವು.
ಆದರೆ ಅತಿ ಹೆಚ್ಚು ಹಾಲು ಕೊಡೋದ್ರೆ ಹಾಲು ಕೊಡೋವಿರ್ತಾವಲ್ಲ, ಅದಕ್ಕೆ ಏನು ಮಾಡ್ತೀವಿ, ಹಾಲು ಕರೆ ಟೈಮ್ನಲ್ಲಿ ಸರ್ ಈಗ ನಾರ್ಮಲಾಗಿ ಎಲ್ಲ ಹಸುಗೂ ನಾವು ಎರಡೂವರೆ ಕೆ ಜಿ ಫೀಡಿಂಗ್ ಮಾಡಿಬಿಟ್ಟಿರ್ತೀವಿ ಟಿ ಎಮ್ ಆರ್ ಜೊತೆಗೇ. ಈಗ ಜಾಸ್ತಿ ಹಾಲು ಕೊಡೋವಿರ್ತಾವಲ್ಲ ಸರ್, ಯಾಕೆಂದರೆ ನಾವು ಹಸು ಜಾಸ್ತಿ ಹಾಲು ಕೊಡೋಣ ಪಾರ್ಟಿಷನ್ ಮಾಡಿರೋದ ಕಾರಣ ನಾವು ಅದು ಹಸುಗೆ ಎರಡು ಕೆ ಜಿ ಎರಡು ಕೆ ಜಿ ನಾವು ಹಾಲು ಕರೆ ಟೈಮಲ್ಲಿ ಎಕ್ಸ್ಟ್ರಾ ಮೇವಿನ ಮೇಲೆ ಫೀಡ್ ಹಾಕ್ಬಿಡ್ತೀವಿ ಅವಕ್ಕೆ ಎಕ್ಸ್ಟ್ರಾ. ಹಂಗಾಗಿ ನಾವು ಒಂದು ಸ್ವಲ್ಪ ಜಾಸ್ತಿ ಹಾಲು ಕೊಡೋದ್ರಿಂದ ನಾವು ಆ ಥರ ಮಾಡ್ತೀವಿ ಸರ್ ನಾವು.